ತುಂಬ ತುಂಬ ಖುಷಿ ಆಗ್ತಿದೆ. ಇಪ್ಪತ್ತೈದು ದಿನ ನಮ್ಮ ಸಿನಿಮಾ ಕಂಪ್ಲೀಟ್ ಆಗಿದೆ. ಏನು ಖುಷಿ ಆಗುತ್ತೆ ಅಂದರೆ, ಇದೊಂಥರ ಒಂದು ಒಂದು ಫ್ಯಾಮಿಲಿ ಎಂಟರ್ಟೈನರ್, ಅಂದರೆ ವಿತ್ ಒಂದು ಕ್ಲೀನ್ ಕಾಮಿಡಿ, ಆಮೇಲೆ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ ಹಿಟ್ಟಾಗಿದೆ. ಅದಕ್ಕೆ ತುಂಬ ಖುಷಿ ಆಗುತ್ತೆ. ಆಮೇಲೆ ತುಂಬ ಒಳ್ಳೆ ಜನರಿಂದ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ತುಂಬ ಜನ ನನ್ನನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ, ಸಿನಿಮಾನು ಅಪ್ರಿಷಿಯೇಟ್ ಮಾಡಿದ್ದಾರೆ, ಡೈರೆಕ್ಟರ್ನ ಅಪ್ರಿಷಿಯೇಟ್ ಮಾಡಿದ್ದಾರೆ, Music ನ ಅಪ್ರಿಷಿಯೇಟ್ ಮಾಡಿದ್ದಾರೆ, ಈ ಸಿನಿಮಾದಲ್ಲಿರೋ ಪ್ರತಿಯೊಂದು ಟೆಕ್ನಿಷಿಯನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದೇನು ಖುಷಿಯ ವಿಚಾರ ಅಂದರೆ, ನಾವು ಥಿಯೇಟರ್ಗೆ ಹೋದಾಗ ಲವರ್ಸ್ನ ನೋಡ್ಬೋದು, ಮಕ್ಕಳನ್ನ ನೋಡ್ಬೋದು, ತಾತ ಅಜ್ಜಿಗಳನ್ನ ನೋಡ್ಬೋದು, ಅಪ್ಪ ಅಮ್ಮ, ಅಂದರೆ ಇಡೀ ಫ್ಯಾಮಿಲಿನ ಒಂದು ಥಿಯೇಟ್ರಲ್ಲಿ ನೋಡಿ ಅವರೆಲ್ಲ ಎಂಜಾಯ್ ಮಾಡಿ ಖುಷಿ ಪಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಸಕ್ಸಸ್ ಅಂತ ಅನಿಸುತ್ತೆ. ಸೊ ಅದು ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ನಮ್ಮ ಫಸ್ಟ್ ಸುನಿ ಅವ್ರಿಗೆ thanks ಹೇಳ್ಬೇಕು, ಇಂಥ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಪ್ರಸನ್ನ ಅವರು ಇಂಥ ಒಳ್ಳೆ ಸ್ಟೋರಿನ ಬರೆದಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಇಲ್ಲಿವರೆಗೂ ನಮ್ಮ ಸಿನಿಮಾನ ತೊಗೊಂಡು ಬಂದಿದ್ದಾರೆ, ಅವ್ರಿಗೊಂದು thanks ಹೇಳಬೇಕು. ಆಮೇಲೆ ನಮ್ಮ ಹೊಸ ಟೆಕ್ನಿಷಿಯನ್ಸ್ನ ಈ ಸಿನಿಮಾದಲ್ಲಿ ಮೀಟ್ ಮಾಡಿದೆ. ನಮ್ಮ ಸಭಾ ಆಗಿರ್ ಆಗಿ ಅವರಾಗಿರ್ಬೋದು, ಕಾರ್ತಿಕ್ ಅವರಾಗಿರ್ಬೋದು, ಮತ್ತು ನಮ್ಮ ಎಡಿಟರ್ ಆದಿಗಳ ಆದಿ ಅವರಾಗಿರ್ಬೋದು, ಆಮೇಲೆ ನಮ್ಮ ಡೈರೆಕ್ಟರ್ಸ್ ಮಧು ಅವರು, ಆಮೇಲೆ ಶ್ರೀರಾಮ್ ಅವರು. ಸೊ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ ಇಷ್ಟೊಳ್ಳೆ ಆ್ಯಕ್ಟಿಂಗ್ನ, ಇಷ್ಟೊಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಪ್ರೆಸ್, ನಮ್ಮ ಸಿನಿಮಾ ಫಸ್ಟ್ ಡೇ ಅಂದರೆ ಶೂಟಿಂಗ್ ಸ್ಟಾರ್ಟ್ ಮಾಡ್ದಿದ್ದಿಂದ ಇಲ್ಲಿವರೆಗೂ ಪ್ರಮೋಟ್ ಮಾಡ್ಕೊಂಡು ತುಂಬ ಖುಷಿಯಿಂದ ಎಲ್ಲ ಫಂಕ್ಷನ್ಸ್ಗೂ ಬಂದು ನಮಗೆ ತುಂಬ ಹಾರೈಸಿದ್ದಾರೆ. ಸೊ ನಿಮ್ಮೆಲ್ಲರಿಗೂ thanks, thank you.
ಈಗ ನಿಮ್ಮ ಮನೇಲಿ ನಿಮ್ಮ ತಂದೆಯವರು ಮತ್ತು ನಿಮ್ಮ ಫ್ಯಾಮಿಲಿ ಅವ್ರೇನು ಅವ್ರೇನು ಹೇಳಿದ್ರು ಸಿನಿಮಾ ನೋಡಿದ್ದಾರೆ ಅಥವಾ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಫೀಡ್ಬ್ಯಾಕ್ ಸಿಕ್ತು ಮನೆಯಿಂದ?
ಅಂದ್ರೆ ಆಕ್ಟಿಂಗ್ ಬಗ್ಗೆ ಓವರ್ ಆಲ್ ಯಾವ ತರ ಫೀಡ್ಬ್ಯಾಕ್ ಮನೇಲಿ?
ಸೊ ಅವ್ರಿಗೇನಂದ್ರು ಅದೇ ಮನೆಯಲ್ಲಿ, ಆಮೇಲೆ ದೊಡ್ಡಪ್ಪ ಆಗಿರ್ಬೋದು, ಆಮೇಲೆ ತಂದೆ ಆಗಿರ್ಬೋದು, ಎಲ್ಲರೂ ಏನಂದ್ರು ಅಂದ್ರೆ ಈ ಸಿನಿಮಾಲಿ ನಿನ್ಗಿಂತ ಜಾಸ್ತಿ ಬರೀ ಅತಿಶಯ್ ಕ್ಯಾರೆಕ್ಟರ್ ಕಾಣಿಸುತ್ತೆ. ಸೊ ಅದು ನಮಗೆ ತುಂಬಾ ಇಷ್ಟ ಆಯ್ತು, ಅದು ನಮಗೆ ತುಂಬಾ ಖುಷಿ ಆಯ್ತು. ಆಮೇಲೆ ಇಡೀ ಸಿನಿಮಾದಲ್ಲಿ ಅಂದ್ರೆ ಎಲ್ಲದೂ ಇದೆ, ಅಂದ್ರೆ ಇಮೋಷನ್ಸ್ ತುಂಬಾ ಚೆನ್ನಾಗಿದೆ, ಕಾಮಿಡಿ ತುಂಬಾ ಚೆನ್ನಾಗಿದೆ, ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿ ಇದೊಂದು ಸಿನಿಮಾ ಇದೆ ಅಂದ್ಬಿಟ್ಟು ಅವ್ರಿಗೆ ತುಂಬಾ ಇಷ್ಟ ಆಯ್ತು. ತುಂಬಾ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟರು ಅವರು.
ಪರ್ಸ್ನಲಿ ನಿಮಗೆ ಮಾಸ್ ಕಮರ್ಷಿಯಲ್ ಆ ಥರ ಸಿನಿಮಾ ಇಷ್ಟ ಆಗುತ್ತಾ ಅಥವಾ ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇಷ್ಟ ಆಗುತ್ತಾ?
ನಂಗೆ ಎರಡು ಎರಡು ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಬರೀ ಸಿನಿಮಾಗಳೇ ನೋಡಿದೀವಲ್ಲ, ಸೊ ಎಲ್ಲ ಥರ ಸಿನಿಮಾನೂ ಇಷ್ಟ. ಈಗ ಮಾಸ್ ಸಿನಿಮಾ ಅಂತೂ ನನಗೆ ಥಿಯೇಟರ್ಗೆ ಹೋಗಿ ನೋಡೋಕೆ ತುಂಬ ಇಷ್ಟ. ಬಟ್ ಈ ಥರ ಸಿನಿಮಾ ಜರ್ನಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇಡೀ ಸಿನಿಮಾಲಿ ನಮ್ಮ ನಮ್ಮ ಮೈಂಡ್ ಸೆಟು ಆ ಕ್ಯಾರೆಕ್ಟರ್ ಥರ ಇರುತ್ತೆ. ತುಂಬ ಖುಷಿ ಖುಷಿಯಾಗಿರ್ತೀವಿ, ತುಂಬ ಜೋವಿಯಲ್ ಆಗಿರ್ತೀವಿ. ಸೊ ಆ ಜರ್ನಿ ಚೆನ್ನಾಗಿರುತ್ತೆ. ಸೊ ಈ ಥರ ಸಿನಿಮಾ ಅಲ್ಲಿ ಆ್ಯಕ್ಟ್ ಮಾಡೋಕೆ ತುಂಬ ಚೆನ್ನಾಗಿರುತ್ತೆ.
ಅಂದರೆ ನಿಮ್ಮ ಪರ್ಸನಲ್ ಆ್ಯಕ್ಟಿಂಗ್ ಮಾಡೋದಕ್ಕೆ?
ಎರಡೂ ಇಷ್ಟ ನನಗೆ, ಮಾಸ್ ಸಿನಿಮಾನೂ ಇಷ್ಟ, ಆಮೇಲೆ ಈ ಥರ ಒಂದು ರೊಮ್ಯಾಂಟಿಕ್ ಫ್ಯಾಮಿಲಿ ಎಂಟ ಎಂಟರ್ಟೈನರ್ಸು ಇಷ್ಟ. ಬಟ್ ರಾಮ್ ಕಾಮ್ ನಂಗೆ ಯೂಶ್ವಲಿ ತುಂಬ ಇಷ್ಟ, ನೋಡೋಕ್ಕೂ ಆಗಿರ್ಬೋದು, ಆ್ಯಕ್ಟ್ ಮಾಡೋಕ್ಕೆ ರಾಮ್ ಕಾಮ್ ತುಂಬ ಇಷ್ಟ.
ಒಂದು ಡೈಲಾಗ್ ತುಂಬಾ ಹತ್ರ ಆಗಿದೆ ನಿಮ್ಮ ಫೀಲಿಂಗ್ ಅದು ನಿಮ್ಮ ಬಾಯಲ್ಲಿ ಬಂದಾಗ ಇಡೀ ಸಿನಿಮಾದಲ್ಲಿ ಒಂದು ರಿಪೀಟ್ ಮೋಡಲ್ಲಿ ಹೇಳ್ತೀರಾ, ನನ್ನ ಹಾರ್ಟಲ್ಲಿ ಒಂದು ಫೀಲ್ ಇದೆ, ಆ ಫೀಲಿಗೆ ಒಂದು ಪ್ಲೇಸ್ ಇದೆ ಅಂತ. ಆ ಡೈಲಾಗ್ ಬಗ್ಗೆ ಏನ್ ಹೇಳ್ತೀರಾ? ಆ ಫೀಲ್ ಬಗ್ಗೆ ಏನ್ ಹೇಳ್ತೀರಾ?
ಆ ಫೀಲ್ ಬಗ್ಗೆ ಅದೇ ಯಾವುದೋ ಒಂದು ಇದ್ರಲ್ಲಿ ಹೇಳ್ತಾ ಇದ್ದೆ, ಲೈಫ್ದು ಒಂದು ಪ್ಲಾನ್ ಇರುತ್ತೆ, ಆಮೇಲೆ ನಮ್ದು ಒಂದು ಪ್ಲಾನ್ ಇರುತ್ತೆ. ಆ ಎರಡು ಪ್ಲಾನ್ ಒಂದಾಗ್ದಾಗ್ಲೇ ಸಕ್ಸಸ್ ಸಿಗೋದು ಅಂತ. ಸೊ ಪ್ರತಿಯೊಬ್ಬನಲ್ಲೂ ಪ್ರೀತಿ ಇದ್ದೇ ಇರುತ್ತೆ. ಆ ಪ್ರೀತಿನ ಹುಡುಕ್ಬೇಕು. ಅದು ನಮಗ್ ಸಿಕ್ಕಿದಾಗ ಆಚೆನೂ ಸಿಗುತ್ತೆ.
ಸಕ್ಸಸ್ ಒಂದೊಂದು ಟೈಮಲ್ಲಿ ಒಂದೊಂದು ಥರ ಡಿಫೈನ್ ಆಗ್ತಾ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಸಿಂಪಲ್ ಒಂದು ಲವ್ ಸ್ಟೋರಿ ಸಕ್ಸಸ್ ಮಾಡಿದಾಗ ಅದು ಸೆವೆಂಟಿ ಫೈವ್ ಡೇಸ್ಗೆ ಮಾಡಿದ್ದು. ಆ, ಆ ಪಾಯಿಂಟಲ್ಲಿ ನನಗೆ ಹಂಡ್ರೆಡ್ ಡೇಸಿಗೆ ಮಾಡಬೇಕು ಅಂತ ಇತ್ತು. ಬಟ್ ನಾವು ಸುವರ್ಣ ಕಮಿಟ್ ಆಗ್ಬಿಟ್ಟಿದ್ದು, ಅಂದರೆ ಟಿ ವಿ ರೈಟ್ಸ್ ಕೊಡೋಕ್ಕೆ. ಅವಾಗ ಒಂದು ನೀವು ಫಂಕ್ಷನ್ ಮಾಡಲೇಬೇಕು ಅಂತ ಒಂದು ಕಮ್ ನಾವು ಒಪ್ಪಂದಕ್ಕೆ ಬಂದಿದ್ದು. ಸೊ ಆ ಕಾರಣಕ್ಕಾಗಿ ಇಮಿಡಿಯೇಟಾಗಿ ಸೆವೆಂಟಿ ಫೈವ್ ಡೇಸಿಗೆ ಮಾಡ್ದೋ. ಸೊ ಹಾಂ ಇಲ್ಲ ಇಲ್ಲ ಸೆವೆಂಟಿ ಫೈವ್ ಡೇಸ್ ಫಂಕ್ಷನ್ ಪಿಟೀಲ್ ಚೌಡಯ್ಯ ಹಾಲಲ್ಲಿ ಮಾಡಿದ್ರು. ನಾವಂದ್ರೆ ಒಂದು ಪ್ರೋಗ್ರಾಮ್ ಕಮಿಟ್ ಆಗಿದ್ದು, ಟಿ ವಿ ರೈಟ್ಸ್ ಜೊತೆ ಒಂದು ಪ್ರೋಗ್ರಾಮ್ ಕೊಡ್ತೀವಿ ಅಂತ. ಆ ಕಾರಣಕ್ಕಾಗಿ ಹಂಡ್ರೆಡ್ ಡೇಸ್ ಮಾಡಬೇಕು ಅಂತ ನನ್ನ ಹಂಬಲ ಇದ್ರು ಬಿಫೋರೇ ಮಾಡ್ದು ಸೆವೆಂಟಿ ಫೈವ್ ಡೇಸ್ಗೆ. ಆಮೇಲೆ ಶೂಟ್ಗೆ ಹೋಗ್ಬೇಕಾಯ್ತು, ನಾವು ಉಳಿದಿರೋ ಶೂಟ್ಗೆ ಹೋಗ್ಬೇಕಾಯ್ತು ಆಸ್ ಪ್ರೊಡಕ್ಷನ್ ವೈಸ್, ಅದಕ್ಕೆ ಬೇಗ ಮಾಡ್ದು. ಸೊ ಅದಾದಮೇಲೆ ಅಂದರೆ ನಿಮಗೆ ಗೊತ್ತು ಹಂಡ್ರೆಡ್ ಡೇಸ್ ಫಂಕ್ಷನ್ಗಳು ಫಿಫ್ಟಿ ಡೇಸ್ ಫಂಕ್ಷನ್ ಆಗ್ತಾ ಬಂತು. ಇವತ್ತು ಹೆಂಗಿದೆ ಅಂದರೆ ಯಾರೋ ಟಿ ವಿ ಚಾನಲ್ ಅವ್ರು ಕರೆದು ಮಾತಾಡ್ತಾರೆ ನಮ್ಮ ಸಿನಿಮಾ ರಿಲೀಸ್ ಆದಮೇಲೆ. ಜನ ಅಟ್ಲೀಸ್ಟ್ ಒಂದು ನೋಡೋಕೆ ಇಷ್ಟು ಜನ ಬಂದಿದ್ದಾರೆ. ಈ ರೀತಿ ಆದ್ರೇ ನಾವು ಸಕ್ಸಸ್ ಅಂತ ಟ್ರೀಟ್ ಮಾಡ್ಕೊಳಕ್ಕೆ, ಅಂದ್ರೆ ನಾವೇ ನಾವು ನಮಗೆ ನಾವೇ ಡಿಸೈಡ್ ಆಗಿದ್ದೀವಿ. ಸೊ ಫಸ್ಟ್ ವೀಕ್ ಆದ್ಮೇಲೆ ನಾವು ಒಂದು ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡಲ್ಲಿ ಇರ್ತೀವಿ. ರಿವ್ಯೂಸ್ ಬರ್ತಾ ಇದೆ, ಬಟ್ ಜನ ಏನು ಇಷ್ಟೇ ಇದ್ದಾರೆ, ಹೆಂಗೆ ಇದನ್ನ ಸಕ್ಸಸ್ ಅಂತ ಟ್ರೀಟ್ ಮಾಡ್ಕೊಳ್ಳೋದಾ, ಏನು ರಿಟರ್ನ್ಸ್ ಆಗ್ತಿದ್ಯಾ ಅಂತ. ಸೆಕೆಂಡ್ ವೀಕ್ ಆದ್ಮೇಲೆ ಮತ್ತೆ ಹೌಸ್ಫುಲ್ ಶೋಸ್ಗಳು ನೋಡ್ತೀವಿ, ನಮಗೆ ಡೌಟಲ್ಲಿ ಇರ್ತೀವಿ ಆ ವೀಕೆಂಡ್ ಹೆಂಗಾಗುತ್ತೆ, ಯಾಕಂದ್ರೆ ಹೊಸ ಸಿನಿಮಾ ರಿಲೀಸ್ ಆಗಿದೆ ಅಂತ. ಥರ್ಡ್ ವೀಕ್ ಆದ್ಮೇಲೆ ನಮ್ದು ಓ ಟಿ ಟಿಯಿಂದ ಕಾಲ್ಗಳು ಬರುತ್ತೆ, ಟಿ ವಿ ರೈಟ್ಸ್ ಅವರು ಕಾಲ್ ಬರ್ತಾರೆ, ಅವ್ರು ಒಂಚೂರು ಅವ್ರು ಕಾಲ್ ಮಾಡಿದ್ರೆ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಂದ ರೇಟ್ ಇನ್ನೂ ಜಾಸ್ತಿ ಇನ್ನೊಬ್ರು ಕಾಲ್ ಮಾಡ್ತಾರೆ. ಸೊ ಹಿಂಗೆ ಓಡಾಡ್ತಿದ್ದಾಗ ಒಂಚೂರು ಗೊತ್ತಾಗುತ್ತೆ, ಓಕೆ ನಮ್ದು ರಿಟರ್ನ್ಸ್ ಆಗ್ತಿದಾವೆ ಮತ್ತೆ ಇದು ಅಂತ. ಸೊ ಫೋರ್ತ್ ವೀಕು ಹೌಸ್ಫುಲ್ ಹೋದಾಗ ನಿನ್ನೆ ಟ್ವೆಂಟಿ ಫೈವ್ ಡೇಸು, ನಿನ್ನೆ ಅಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ, ವೀರೇಶಲ್ಲಿ ಹೌಸ್ಫುಲ್ ಆಗಿತ್ತು. ಅಂದರೆ ರೆಡ್ ಆಗೋದು ಬೇರೆ, ಪ್ರೊಡ್ಯೂಸರ್ ಸರ್ ಹೇಳಿದ್ರು ರೆಡ್ ಆದ್ರೆ ಖುಷಿ ಆಗುತ್ತೆ ಒಂದು ಕೋಟಿ ನೋಡಿದಷ್ಟು ಅಂತ. ನಮಗೆ ಒಂದು ಕೋಟಿ ನೋಡಿದ್ರೆ ಖುಷಿ ಆಗುತ್ತೆ. ಸೊ ರೆಡ್ ರೆಡ್ ನೋಡಿದ್ವಿ ಬುಕ್ ಮೈ ಶೋ ಅಲ್ಲಿ. ನಮ್ಮ ಮನೇಲಿ ಎಲ್ಲಾದ್ರೂ ಒಂದು ಕೋಟಿ, ನಮ್ಮ ಮನೇಲಿ ಅಂತ ನಾನು ನೋಡಿಲ್ಲ ಒಂದು ಕೋಟಿ. ಸೊ ಒಂದು ಸೊ ಅಫ್ಕೋರ್ಸ್ ಈಗ ಖುಷಿಲಿ ಇದೀವಿ, ಅಂದ್ರೆ ರಿಟರ್ನ್ಸ್ ಆಗಿದೆ, ಪ್ರಾಫಿಟ್ ಎಷ್ಟು ಏನು ಅಂದ್ರೆ ಇನ್ನ ನಮಗೂ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ, ಇನ್ನ ಕೆಲವು ರೈಟ್ಸ್ ಹೋಗಿಲ್ಲ. ಅಂದ್ರೆ ನಾವು ಡಿಸೈಡ್ ಮಾಡಿದೀವಿ ಥಿಯೇಟ್ರಲ್ಲಿ ಹೋಗ್ತಿದೆ ಅಟ್ಲೀಸ್ಟ್ ಫಿಫ್ಟಿ ಡೇಸ್ವರೆಗೂ ಹೋಗ್ಲಿ ಅಂತ. ಅರುಣಮ್ಮ ಒಂದು ನೆಗೆಟಿವ್ ವಿಷಯ ಹೇಳ್ತೀವಿ, ಹಂಡ್ರೆಡ್ ಡೇಸ್ ನಾವೇ ಓಡಕ್ ಬಿಡಲ್ಲ, ನಾವೇ ಓ ಟಿ ಟಿಗೆ ಮತ್ತೆ ಟಿ ವಿ ರೈಟ್ಸ್ ಕೊಟ್ಬಿಡ್ತೀವಿ. ಸೊ ಜನಕ್ಕೆ ಇನ್ಮೇಲೆ ಹೇಳ್ಬೇಕು ಪಕ್ಕ ಹಂಡ್ರೆಡ್ ಡೇಸ್ ಅನ್ನೋದು ಬಿಟ್ಬಿಡಿ, ಪ್ರೊಡ್ಯೂಸರೇ ಡಿಸೈಡ್ ಮಾಡಿರ್ತಾರೆ ಫಿಫ್ಟಿ ಡೇಸಿಗೆ ಟಿವಿ ಹಾಕಕ್ಕೆ. ಸೊ ಅದು ಬಿಟ್ಟು ಹೇಳೋದಾದ್ರೆ ಗಿರಿಸಮರ್ ಸರ್, ನನಗೂ ಕಣ್ಣಲ್ಲಿ ನೀರಿದೆ, ಬಟ್ ನಮ್ಮ ಕ್ಯಾಮ್ರಾ ಮುಂದೆ ಹೇಳಲ್ಲ. ನಿಮ್ಮ ಎಫರ್ಟಿಗೆ ನಾನು ತುಂಬ ಅಂದರೆ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಡೇ ಆ್ಯಂಡ್ ನೈಟ್ ನೀವು ಎಲ್ಲ ಎಲ್ಲ technicians day and night effort ಹಾಕ್ತಾರೆ. ಬಟ್ ಸರ್ ಅಂದರೆ ಕೇರಳದಲ್ಲಿ ಇದ್ಕೊಂಡು ಇಲ್ಲ ಇದು ಬೇಡ ಅಂತ ಹಂಬಲ ಬಿದ್ದು ನನಗೆ ಹೇಳೋಕ್ಕಾಗದೇ ಇರೋನ್ನ ಪ್ರೊಡ್ಯೂಸರ್ ಥ್ರೂ ಹೇಳ್ಸಿ, ಸೊ ಈ ರೀತಿ ಇವೆಲ್ಲ ಚೇಂಜಸ್ಗೆ ಅಂದರೆ ಸಿನಿಮಾ ಗೆಲ್ಲಬೇಕು ಅನ್ನೋದು ಎಲ್ಲದಕ್ಕೂ ಎಫರ್ಟ್ ಆಗಿದ್ದಾರೆ. ಸರ್ ನಲ್ವತ್ತೈದು ಮೂವಿ ಮಾಡಿದ್ರು. ಯಾವಾಗಲೂ ಇದು ಹೇಳ್ದಾಗ ನಂಗೆ ಶಾಕ್ ಆಗ್ತಿರುತ್ತೆ ಈ ನಂಬರ್ಸ್ ಅಂದ್ರೆ ಇಷ್ಟು ಮೂವಿ ಮಾಡಿದ್ರಂತ. ನಾನು ಸರ್ದು ಫಸ್ಟ್ ಫಿಲಮ್ಗೆ ಹ್ಯೂಜ್ ಫ್ಯಾನ್. ಕಾರಂಜಿಲಿ ನಾನು ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಅಂದರೆ ಆ ಫಿಲಮ್ಗೆಲ್ಲ ಬೇರೆ ಫಿಲಮ್ಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಕಾರಂಜಿ ನಾನು ವಿಸಿಟ್ ಮಾಡ್ತಿದ್ದೆ ಸೆಟ್. ಸೊ ಆ ಸಾಂಗ್ಸ್ ಕೇಳಿ ಕುಂಬಾರಕ್ಕಿ ಅಂತ ಶಿಶುನಾಳ ಶರೀಫ್ರದ್ದು ಅವಾಗಲೇ ನೀವು ಅದನ್ನ ಕನ್ವರ್ಷನ್ ಮಾಡ್ಕೊಂಡು ಮಾಡಿದ್ರಿ. ನಾನು ಹ್ಯೂಜ್ ಫ್ಯಾನ್ ಆಗಿದೆ. ಸೊ ಅವ್ರಿಗೆ ಅವಾರ್ಡ್ ಬರುತ್ತಾ ಬಿಡುತ್ತಾ ಸೆಕೆಂಡ್ರಿ, ಒಂದು ಮೀಮ್ ಪೇಜ್ ಅಥವಾ ಜನ ಹಿಂಗೆ ಹೇಳ್ತಾರೆ ಅಂದ್ರೆ ಅದೇ ನಿಮಗೆ ದೊಡ್ಡ ಅವಾರ್ಡು. ಅವಾರ್ಡ್ ಈಗೆಲ್ಲ ಬೇರೆ ಥರನೂ ಡಿಸೈಡ್ ಆಗುತ್ತೆ, ಬಟ್ ನಿಮಗೆ ಜನ ಕೊಟ್ಟಿದ್ದಾರೆ ಅಂದ್ರೆ ಅದೇ ಅವಾರ್ಡ್. ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ಅದು ಬಿಟ್ಟು ಹೇಳೋದಾದ್ರೆ ಸರ್ ಹೇಳ್ದಂಗೆ ಬೆಂಗಳೂರು, ಮೈಸೂರು, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ ಇಷ್ಟೇ ಸೆಂಟ್ರಲ್ಲಿ ಟ್ವೆಂಟಿ ಫೈವ್ ಡೇಸ್ ಹೋಗಿದ್ದು. ಅದು ಬಿಟ್ಟು ಔಟ್ ಆಫ್ ಇದೇ ಓನರ್ ಕೆನಡಾದಲ್ಲಿ ರಿಲೀಸ್ ಮಾಡಿದ್ರು. ಯು ಎಸ್ ಎಲ್ ಈ ವೀಕ್ ರಿಲೀಸ್ ಆಗ್ತಿದ್ದಾವೆ, ಒಂದು ಐವತ್ತು ಸೆಂಟ್ರ್ ಮೇಲೆ ರಿಲೀಸ್ ಆಗ್ತಿದೆ U S A. Next week Vinay sir Hong Kong ಹೋಗ್ತಾ ಇದ್ರು, ಅಲ್ಲಿ ಮುನ್ನೂರ ಹದಿನೇಳು ಜನ ನೋಡ್ತಾ ಇದ್ರು ಒಂದು ಹಾಲ್. ಅವರೇ ಪ್ರೀ ಬುಕ್ ಮಾಡ್ಕೊಂಡು ವಿನಯ್ ಸರ್ನು ಕರ್ಸ್ಕೊಂತ ಇದ್ದಾರೆ. ಸಿಂಗಾಪುರಲ್ಲಿ ಈ ವೀಕ್ ಹೋಯ್ತು.
ಹಾಂ ಮೇಡಮ್.
ಇದೆಯಾ ಅಲ್ಲಿನ ಜನ ರೆಸ್ಪಾನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಫಾರಿನ್ನಲ್ಲಿ ಅಫ್ಕೋರ್ಸ್ ಚೆನ್ನಾಗಿ ಹೋಗ್ತಿದ್ದಾರೆ. Out of state P V R release ಮಾಡಿದ್ರು, ಬಟ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಏನು ಸಿಗ್ಲಿಲ್ಲ ನಮಗೆ. ಹೈದರಾಬಾದ್ ಒಂದು ಹತ್ತು ಹೌಸ್ಫುಲ್ ಶೋಸ್ ಅದು, ಚೆನ್ನೈ ಒಂದು ಡೀಸೆಂಟ್ ಆಗಾಯ್ತು, ಬಾಂಬೆ, ಪುಣೆ ರಿಲೀಸ್ ಆಯಿತು.
हाँ, वो लोग का फोटो चाहिए क्या?
ಇಷ್ಟು ಬಿಟ್ಟು ಇನ್ನೇನಿಲ್ಲ.
ओके, मैं फॉरवर्ड किया था।
ಥಿಯೇಟ್ರಿಕಲೆಲ್ಲ ಹೇಗೆ?
हाँ, या या वो सब फॉरवर्ड किया था, वो सब फॉरवर्ड किया था।
ಥಿಯೇಟ್ರಿಕಲ್ ಎಲ್ಲಿ ಓಪನಿಂಗ್ ತುಂಬಾ ಚೆನ್ನಾಗಿ ತಗೊಂತು ಅಲ್ಲಿ ಇವತ್ತಿಗೂ ರನ್ ಆಗ್ತಿದೆ. ಬೆಂಗಳೂರು ತುಂಬಾ ಚೆನ್ನಾಗಿ ತಗೊಂತು. ಪ್ರೊಡ್ಯೂಸರ್ ಸರ್ ಮೈಸೂರಲ್ಲಿ ತುಂಬಾ ಚೆನ್ನಾಗಿದೆ ಅಂದ್ರೆ ಅವ್ರ ಫ್ರೆಂಡ್ಸ್ ಎಲ್ಲ ಸ್ಟಾರ್ಟಿಂಗ್ ಓಪನಿಂಗ್ ಅವ್ರು ಕೊಟ್ಟರು. ಅಲ್ಲಿ ಮೌಟಾಕ್ ಆಗಿ ಆಗಿ ಅಲ್ಲಿ ತುಂಬಾ ಚೆನ್ನಾಗಿ ಆಗ್ತಿದೆ.
मैं फोटो भेज ना, फोटो भेज।
ಹುಬ್ಳಿ ಚೆನ್ನಾಗಿ ತಗೊಂತು, ದಾವಣಗೆರೆ ಚೆನ್ನಾಗಿ ತಗೊಂತು. ಎಲ್ಲೆಲ್ಲಿ ಓಪನಿಂಗ್ ಬಂದು ಜನ ನೋಡಿದ್ರು ಅಲ್ಲಿ ತುಂಬಾ ಚೆನ್ನಾಗಿ ಹೋಗಿದೆ. ಎಲ್ಲಿ ಸ್ವಲ್ಪ ಡೀಸೆಂಟ್ ಆಗಿ ಓಪನಿಂಗ್ ತಗೊಂತು ಅಂದ್ರೆ ಮೌಟ್ ಟಾಕ್ ಆಗಕ್ಕೆ ಗ್ಯಾಪ್ ಸಿಕ್ಕಿಲ್ಲ ಅಲ್ಲಿ. ಯಾಕಂದ್ರೆ ನಮ್ಮ ಫಿಲಮ್ ರಿಲೀಸ್ ದಿವಸ ಲೆವೆನ್ ಫಿಲಮ್ ರಿಲೀಸ್, ಸೊ ಅದ್ರ next week six seventeen film release. ಒಂಚೂರು ಹಿಂಗೆ ಶೋ ಕಮ್ಮಿ ಆಗಿ ಜನ ಕಮ್ಮಿ ಆಗ್ತಿದೆ ಅಂದ್ರೆ ಇನ್ನೊಬ್ಬ ಬಾಡಿಗೆ ಕೊಡಕ್ಕೆ ರೆಡಿ ಇರ್ತಾನೆ. ಸೊ ಕಷ್ಟ ಇದೆ ಇವಾಗ ಥಿಯೇಟರ್ ಉಳಿಸ್ಬೋದು.
ಇವಾಗ ನಿಮ್ಮದು ಥಿಯೇಟ್ರ್ ಆ್ಯಡ್ ಆಗುತ್ತೆ ಅಥವಾ ಕಮ್ಮಿ ಆಗುತ್ತೆ?
ಶುಕ್ರವಾರ ಡಮ್ ಆಗೋದು, ಶನಿವಾರ ಬಂದ್ರೆ ನಾನು ಯಾವ ಫಿಲಮ್ನು ಬ್ಲೇಮ್ ಮಾಡಲ್ಲ. ನಾನು ಒಬ್ಬ ಹೊಸಬಂತರನೇ ಈಗ ನೆಕ್ಸ್ಟ್ ಫಿಲಮ್ ಅಂದ್ರೆ ಹೊಸಬ್ರ ಜೊತೆನೇ ಬರ್ತಿರೋದು, ಹೊಸ ಫಿಲಮೇ ಆಗುತ್ತೆ. ತಿರ್ಗಾ ಶನಿವಾರ ಭಾನುವಾರ ಶೋಸ್ ಆ್ಯಡ್ ಆಗುತ್ತೆ. ಸೊ ಅದು ಹಂಗೆ.
ಇಲ್ಲ, ಈಗ ಓ ಟಿ ಟಿಲಿ ರಿಲೀಸ್ ಮಾಡೋದಾದ್ರೆ ಈಗೆಲ್ಲ ಅದರ್ ಲ್ಯಾಂಗ್ವೇಜು ಆ್ಯಡಪ್ ಆಗ್ಬಿಡುತ್ತೆ.
ಹಾ, ಎಲ್ಲ ಲ್ಯಾಂಗ್ವೇಜು ಕ್ಲಿಯರ್ ಕಟ್ ಡಬ್ ಮಾಡಿದೀವಿ.
ಹೌದು.
ಅಂದ್ರೆ ಅದ್ರದ್ದೇ ಈಗ ಒಕ ಸರಳ ಪ್ರೇಮ ಕಥಾ ಹಂಗೆ ಆ ಲ್ಯಾಂಗ್ವೇಜಲ್ಲೇ ಓ ಟಿ ಟಿಲಿ ಬರುತ್ತೆ. ಸೊ ಅಲ್ಲಿ ರಿಲೀಸ್ ಆಗಿರೋದ್ರಿಂದ ಪ್ರೆಸ್ ಮೀಟ್ ಏನು ಮಾಡಲ್ಲ, ಜಸ್ಟ್ ಸೋಷಿಯಲ್ ಮೀಡಿಯಾ ಪೇಜಸ್ಗಳು ಒಂದಷ್ಟು ಹೇಳಿ ಈ ರೀತಿ ಫಿಲಮ್ ರಿಲೀಸ್ ಆಗಿದೆ ಅಂತ ಅಲ್ಲಿನವರೆಗೂ ನೋಡೋಸಕ್ಕೆ ಟ್ರೈ ಮಾಡ್ತಾ ಇರ್ತೀವಿ.
ಐದು ಭಾಷೆ ರಿಲೀಸ್ ಆಗುತ್ತೆ ಓ ಟಿ ಟಿ ಏನಾದ್ರು.
ಹಾ ಹಾ ಅಂದ್ರೆ ನಮ್ದು ಸೇರಿ ನಾ ಇದು ಹ್ಮ್
ಇದ್ರ ಸೀಕ್ವೆಲ್ ಅಥವಾ ವಿರಳ ಥರನೇ ಏನಾದರೂ ಅಂತ ಅನ್ಕೊಂಡ್ರ ಸರ್? ಅಥವಾ ಈಗ ವಿರಳ ಹೊಡೆದಾಕಿದ್ದೀರ,
ನೋಡೋಣ, ಪ್ರಸನ್ನ ಅವ್ರು ಇನ್ನೊಂದು ಕತೆ ಕೊಟ್ರೆ ವಿನಯ್ ಸರ್ ಅಫ್ಕೋರ್ಸ್ ನಮ್ಮ ಜೊತೆ ಮಾಡಕ್ ಖುಷಿ ಇರ್ತಾರೆ ಕೇಳಿದೆ.
ಈಗ ವಿರಳ ಹೊಡೆದಾಕಿದ್ದೀರಾ, ವಿರಳನೇ ಮಾಡ್ತೀರಾ?
ಗೊತ್ತಿಲ್ಲ, ಪ್ರಸನ್ನ ಸರ್ ಡಿಸೈಡ್ ಮಾಡ್ಬೇಕು.
ಸರ್, ಹಿಂದ್ಗಡೆ ಎಲ್ ಇ ಡಿ ಆಫ್
ಆಫ್ ಮಾಡ್ಬೇಕು, ಎಲ್ ಇ ಡಿ ಆಫ್ ಮಾಡ್ಬೇಕು.
ಈಗ ಪ್ರಸನ್ನ ಅವ್ರ ಕಥೆನ ನೀವು ಎಷ್ಟು ಚೇಂಜ್ ಮಾಡ್ಕೊಂಡ್ರಿ
ಇದು ಈ ಸಿಂಗಾಪುರಲ್ಲಿ ನೋಡಿದವ್ರು ಅವರು. ಹಾ ಸರ್,
ಸುನಿ? ಇದು ಪ್ರಸನ್ನ ಅವ್ರ ಕಥೆನ ಎಷ್ಟು ಬದಲಾಯಿಸ್ಕೊಂಡ್ರಿ ನೀವು?
ಅದಕ್ಕೆ ಅವರೇ ಹೇಳ್ತಾರೆ, ನಾ ಹೇಳೋದು ತಪ್ಪಾಗುತ್ತೆ. ಅವರೇ ಅವ್ರನ್ನೇ ಬಂದಾಗ ಕೇಳಿ, ಅವರು ಬರ್ತಾರೆ ನೆಕ್ಸ್ಟ್ ಮಾತಾಡಕ್ಕೆ. ಪ್ರಸನ್ನ ಸರ್ದು ಹೇಳ್ಬೇಕು, ಅವರು ಮಲ್ಲಿ ಅಂತ ಒಂದು ಕತೆ ಬುಕ್, ಆ ಮಲ್ಲಿ ಮಲ್ಲಿಗೆ ಅಂತ ಒಂದು ಕತೆ ಬುಕ್ ರಿಲೀಸ್ ಆಗಿತ್ತು. ನೀವು ಓದ್ಲೇಬೇಕು, ನೀವು ಓದ್ಲೇಬೇಕು ಅಂತ ಕೊಡ್ತಿದ್ರು. ರಿಲೀಸ್ ಟೈಮಲ್ಲಿ, ರಿಲೀಸ್ ಒಂದು ಐದು ದಿನ ಇದ್ದಂಗೆ ಅನ್ಸುತ್ತೆ. ನಾನು ಆ ಟೈಮಲ್ಲಿ ಎಲ್ಲಿ ಓದೋಕ್ಕಾಗುತ್ತೆ ಸರಿ ಅಂತ ಒಂದಷ್ಟು ಪೇಜ್ಗಳು ಓದ್ತಾನೆ ಇದ್ದೆ. ಫೋರ್ಸ್ ಮಾಡ್ತಿದ್ರು, ಇಲ್ಲ ನೀವು ಓದ್ಲೇಬೇಕು ನಿಮಗೆ ಅಂತ. ಸರಿ ಓದ್ದೆ, ಏನು ಕತೆ ಒಂದಿಷ್ಟು ಹೇಳ್ತೀನಿ. ಏನು ಅಂದ್ರೆ ಹೀರೋ ಫಸ್ಟ್ ನೈಟ್ ಆಗಬೇಕು, ಅದು ಕತೆ ಅದು. ನಾನು ಫುಲ್ಲು ಶಾಕು. ಹೀರೋ ಹೆಸರು ಸುನಿಲ್. ನಾನು ಏನಿದು ಇದು ಇದು ಕೇಳ್ತವ್ರ ನನಗೆ ಓದ್ಬೇಕು ಅಂತ. ಇವರು ಆ ಕತೆ ಹೇಳಿದ್ದು ನಾನು ಕೇಳಿದೆ, ಇದು ನನಗೆ ಹೇಳಿದ್ರು ತುಂಬ ಹಿಂದೆ, ನನಗೆ ಅಷ್ಟು ನೆನಪಿರ್ಲಿಲ್ಲ. ನಾನು ಆಮೇಲೆ ಕೇಳಿದೆ, ಸರ್ ಇದು ನಾನೇ ಯಾಕೆ ಓದಬೇಕು, ಇದೇನು ಅಂತ. ಯಾಕಂದ್ರೆ ಇದು ಬಿಫೋರ್ ನನ್ನ ಲವ್ ಮದುವೆ ಆಗೋ ಬಿಫೋರ್ ಸಿಂಪಲ್ ಆಗಿ ಲವ್ ಸ್ಟೋರಿ ಟೈಮಲ್ಲಿ ಹೇಳಿದವರು. ಸೊ ಅವಾಗ ನನಗೆ ಪ್ರೊಡಕ್ಷನ್ಗೆ ಬಂದು ಪಿಚ್ ಮಾಡಿದ್ರು, ಸರ್ ನನಗೆ ಯಾಕೆ ಹೇಳ್ತಾ ಇದ್ರಿ ಈ ಕತೆ ಇದೇನು ಅಂತ. ಆಮೇಲೆ ಅವರು ಹೇಳಿದ್ರು ಸುನಿಲ್ ಸುಧಾಕರ್ ಅಂತ, ಸುನಿಲ್ ಕುಮಾರ್ ಸುಧಾಕರ್ ಅನ್ನೋರು ರಿಯಲ್ ಲೈಫ್ ಸ್ಟೋರಿ ಅಂತ. ಸೊ ತುಂಬ ಚೆನ್ನಾಗಿದೆ ಬುಕ್ ಅದು, ಅದನ್ನ ಅವ್ರ ಮುಂದೆ ಸಿನಿಮಾ ಮಾಡ್ಬೋದು.
ಈಗ ನೀವೇ ಆಕ್ಟ್ ಮಾಡ್ತಾರೆ?
ಇಲ್ಲ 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 ಇಲ್ಲ, ನನ್ನ ಮದುವೆ ಫಸ್ಟ್ ನೈಟ್ ಎಲ್ಲ ಆಗಿದೆಯಲ್ಲ, ನಾನೇನು ಮಾಡ್ತಾರೆ, ನಾವು ಮುಂದುವರೆದಿದ್ದೀವಿ, ನಾವು ಆ್ಯಕ್ಟ್ ಮಾಡೋದು ಬೇರೆ ಮಾಡ್ಬೋದಾಯ್ತು.
ಅದು ಮಲ್ಲಿ ಮಲ್ಲಿಗೆನೆ ಮೆಲ್ಲ ಮೆಲ್ಲಗೆನೆ
ಇಲ್ಲ, ಅದು ಅವರು ಸಂಯುಕ್ತ ಕರ್ನಾಟಕದಲ್ಲಿ ಬರ್ತಾರೆ ಬಿಡಿ. ಸೊ ಇಲ್ಲ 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 ಸರ್, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಅದೇ ಕಥೆನ ಡೆವಲಪ್ ಮಾಡಿ ಇದಾಗಿದ್ದ.
ಅವ್ರ ಬುಕ್ ರಿಲೀಸ್ ಆಯ್ತು ಅಂತ ಹೇಳ್ದೆ ಅಷ್ಟೇ.
ಈಗ ಮೋಡ ಕವಿದ ವಾತಾವರಣ ಹೇಗೆ ಬಂದಿದೆ?
ಆ ನೋಡಿ, ಒಂದು ಸಿನಿಮಾ ಸಕ್ಸಸ್ ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ಒಂದಷ್ಟು ಅಂದ್ರೆ ಈಗ ನಾನೇ ಇರ್ಬೋದು, ನಾನು ದುಡ್ಡು ಬಂತು ಅಂದ್ರೆ ಒಂದ್ ಮನೆ ತಗೊಳ್ಳೋಣ, ಕಾರ್ ತಗೊಳ್ಳೋಣ ಅಂತ ಅನ್ಕೊಂತೀವಿ. ಇನ್ನೊಬ್ರು ಈಗ ವಿನಯ್ ಸರ್ ಇನ್ನೊಂದು ಜಮೀನ್ ತಗೊಳ್ಳೋಣ, ಪೆಟ್ರೋಲ್ ಬಂಕ್ ಮಾಡೋದು ಆಗ್ಬೋದು. ಒಬ್ಬ ಪ್ರೊಡ್ಯೂಸರ್ ಮಾತ್ರ ದುಡ್ಡು ಬಂದ್ರೆ ಇನ್ನೊಂದು ಸಿನಿಮಾನೇ ಮಾಡೋಣ ಅಂತ ಅನ್ನೋದು, ಪ್ರೊಡ್ಯೂಸರಿಗೆ ಮಾತ್ರ ದುಡ್ಡು ಬಂದ್ರೆ ಇನ್ನೊಂದು ಸಿನಿಮಾ ಮಾಡೋದು. ಸೊ ಈಗ ರಮೇಶ್ ಸರ್ಗೆ ಈ ಇದು ಗೆದ್ದಿರೋದ್ರಿಂದ ನಂದು ಇನ್ನೊಂದು cinema almost ninety percent complete ಆಗಿತ್ತು. ಸೊ ಸರ್ ತೋರಿಸೋ ಟೈಮಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿತ್ತು. ಸೊ ನಾನು ಸುಮ್ಮನೆ ಒಂದು ದಿವಸ ತೋರಿಸ್ದೆ, ಸರ್ರಿಗೆ ನೋಡಿ ಇಷ್ಟ ಆಯಿತು, ಸರಿ ಡಿಸೈಡ್ ಮಾಡೋಣ ಅಂತ ಹೇಳಿದ್ರು. ಬಟ್ ಈ ಫಿಲಮ್ ರಿಸಲ್ಟ್ ಆದಮೇಲೆ ಸಿನಿಮಾ ಅದನ್ನು ಪರ್ಚೇಸ್ ಮಾಡಿ ಸರ್ ಸರ್ ಅದನ್ನ ಮಾಡ್ತಾರೆ. ಅದು ಬಿಟ್ಟು ಈಗ ಪ್ರೊಡಕ್ಷನ್ ಡಿಸೈನರ್ ಒಬ್ರು ದಿಲೀಪ್ ಅಂತ ಇದ್ರು, ಇಲ್ಲಿ ನಮ್ಮ ಜೊತೆ ಬಂದ್ರು, ಇಲ್ಲಿ ಅವಾರ್ಡ್ ತಗೊಂಡ್ರು. ಸೊ ಅವರು ಡೈರೆಕ್ಷನ್ ಮಾಡಿ ಅವ್ರಿಗೆ ಡೈರೆಕ್ಷನ್ ಚಾನ್ಸ್ ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ಪ್ರೊಡ್ಯೂಸರಿಂದ ಒಂದು ಮೂರ್ನಾಲ್ಕು ಮೂವಿಗಳು ಬೆಳಕಿಗೆ ಬರುತ್ತೆ. ಸೊ ಅದು ರಿಯಲ್ ಸಕ್ಸಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಸಿನಿಮಾ ಗೆದ್ದಿದ್ದಕ್ಕೋಸ್ಕರ ತಗೊಂಡಿದ್ದ ಅಥವಾ ರಿಸಲ್ಟ್ ಏನೇ ಇದ್ರೂ ತಗೊಳ್ತೀನಿ?
ಅಫ್ಕೋರ್ಸ್ ಒಂದು ಹಾಕಿದ್ಮೇಲೆ ಸಕ್ಸಸ್, ಈಗ ರಿಟರ್ನ್ ಬಂತು ಅಂದ್ರೆ ಓಕೆ, ಸಕ್ಸಸ್ ಆದ್ರೆ ರಿಟರ್ನ್ ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಯಾಕಂದ್ರೆ ಮೂವೀಸಲ್ಲಿ ಗೊತ್ತು ನಮಗೆ, ನೂರು ಮೂವಿಗೆ ಹತ್ತು ಮೂವಿ ದುಡ್ಡು ರಿಟರ್ನ್ ಬಂದ್ರೆ ದೊಡ್ಡ ಸಕ್ಸಸ್. ಸೊ ಅದರಿಂದ
ಅದು ನಿಮ್ಮ ಪ್ರೊಡಕ್ಷನ್ ಕಂಪ್ನಿ ಶುರು ಆಗಿದ್ದ ಅದು.
ಹಾ ಹೌದೌದು ಹಾಂ, ಯತೀಶ್ ಸರ್ ಅಂತ ಒಬ್ರು ಪ್ರೊಡಕ್ಷನ್ ಶುರು ಮಾಡಿದ್ರು.
ಶುರು ಆಗಿ ಅವರು ಹೌದು.
ಸೊ ಅವ್ರದ್ದು ನಾನು ಮಧ್ಯೆ ಸ್ವಲ್ಪ ಸ್ಲೋ ಮಾಡಿದೆ, ಬೇರೆ ಪ್ರಾಜೆಕ್ಟಿಗೆ ಬಂದಿದ್ದಕ್ಕೆ ಸ್ಲೋ ಮಾಡಿದೆ. ಅಂದರೆ ನಾನು ನಾನು ಒಬ್ಬ ಆಫ್ the investor ಇದ್ದೆ. ಸೊ ಅದಾದ್ಮೇಲೆ ಯತೀಶ್ ಸರ್ನ ಇಲ್ಲ ಬೇರೆ ಪ್ರಾಜೆಕ್ಟ್ ಹೋಗ್ತಾ ಇದ್ರು. ಸೊ ಅವಾಗ ಅವ್ರಿಗೆ ರಿಟರ್ನ್ ಮಾಡಿ ಸರ್ ಈಗ ಈ ಮೂವಿ ಆದಮೇಲೆ ಅದನ್ನ ನೋಡಿ ತಗೊಂಡ್ರು.
ಅದು ಮಳೆ ಬರೋ ಟೈಮಿಗೆ ಬರುತ್ತಾ?
ಮೋಡ ಕವಿದ ವಾತಾವರಣ I P L ಆದ್ಮೇಲೆ ಬರುತ್ತೆ. ಹೌದು, ಮಳೆಗಾಲ. ಹಾಂ, ದಿಲೀಪ್ ದಿಲೀಪನವ್ರು ಇಲ್ಲೇ ಇದ್ದಾರೆ. ಅವಾರ್ಡ್ ತಗೊಂಡು ಇದು ತಗೊಂಡ್ರು, ಮೊಮೆಂಟು ತಗೊಂಡ್ರು. Thank you. ಇನ್ನು ವಿನಯ್ ಸರ್ ಒಪ್ಕೊಂಡಿದ್ ಅಂದ್ರೆ ಫಸ್ಟ್ ಡೇ ಇಂದ ಅವರು ಅವ್ರು ಮೋಸ್ಟ್ಲಿ ನಾನು ತುಂಬಾ ಬೈಕೊಂಡಿರ್ತಾರೆ ಇಷ್ಟ, ಅವ್ರು ಯಾವ್ದಕ್ಕೂ ತಿರುಗಾಡಿರಲ್ಲ. ನಾವು ರೈಟ್ ಟು ಲೆಫ್ಟ್ ನೋಡಿದೆ ಫುಲ್ ನಾರ್ತ್ ಕರ್ನಾಟಕ ಎಲ್ಲ ಓಡಾಡ್ಸ್ಬಿಟ್ಟೆ ವಿನಯ್ ಸರ್ನ. ಸೊ ಅವ್ರು ಏನು ಅನ್ಕೊಂಡಾರೋ, ಬಟ್ ಈಗ್ಲೂ ನನ್ನ ಫಿಲಮ್ ಆದ್ರೂ ಮುಗೀತಿಲ್ಲ. ಸೊ ಹಾಂಗ್ಕಾಂಗ್ಗೆ ವಿನಯ್ ಸರ್ದು ಶೂಟ್ ಗ್ರಾಮೀಣ ಇತ್ತು. ನಾನು ಅದ್ರಲ್ಲಿ ಸರ್ ಹಾಂಗ್ಕಾಂಗಿಂದ ಹಿಂಗೆ ಬಂದಿದೆ ಇನ್ವಿಟೇಷನ್, ನೀವು ಹೋಗ್ಲೇಬೇಕು ಅಂತ ಹೇಳಿ ಅವ್ರದ್ದು ಶೂಟ್ ಇದ್ರು ಆ ಗ್ಯಾಪಲ್ಲಿ ಅವ್ರು ಹೋಗ್ತಾ ಇದಾರೆ. ಸೊ ಅವ್ರ ಎಫರ್ಟ್ ಅಂದ್ರೆ ಒಂದು ಮೂವಿ ಫುಲ್ ಮುಗಿದ್ಮೇಲೂ ಇನ್ನು ಇನ್ನೊಂದು ಮೂವಿಗೆ ಹೋಗದೆ ಎಫರ್ಟ್ ಇರುತ್ತಲ್ಲ, ಸೊ ಅದಕ್ಕೆ ನಾವು ಚಿರಋಣಿ ಆಗೇ ಇರ್ತೀವಿ. ಅಫ್ಕೋರ್ಸ್ ಕ್ಯಾರೆಕ್ಟರ್ ಮಾಡೋಕ್ರೆ ಎಲ್ಲ ಕ್ಯಾರೆಕ್ಟರ್ನು ಎಫರ್ಟ್ ಹಾಕಿ ಹಾಕ್ತಾರೆ. ಅದಾದ್ಮೇಲೂ ಓಕೆ ಇದು ನನ್ನ ಮೂವಿ ನಂದು ಅಂತ ಇದು ಮಾಡ್ತಾರಲ್ಲ ಚಿರಋಣಿ. ಮತ್ತೆ ನಮಗೆ ಇದಕ್ಕೆ ಸಪೋರ್ಟ್ ಮಾಡಿದಂಥ ಶಿವು ಅವರು ಇರ್ಬೋದು, ಟೋಟಲ್ ಪ್ಲಾನಿಂಗ್ ಅವ್ರಿಗೂ, ಮತ್ತೆ ಕೆ ಆರ್ ಜಿ ಕಾರ್ತಿಕ್ ಅವರು ಸಿ ಸಿ ಎಲ್ ಇದರಿಂದ ಇದ್ರಿಂದ ನರೇನ್ ಅವ್ರು ಆಗಮಿಸಿದ್ದಾರೆ. ಸೊ ಅವ್ರಿಗೂ ಅವರೆಲ್ಲರ ಎಫರ್ಟು ಇದರಲ್ಲಿ ತುಂಬಾ ದೊಡ್ಡದಿದೆ. ಆನಂದ್ ಆಡಿಯೋ ಹಾಂ ಇಷ್ಟು ಸಾಂಗ್ ನಾನು ನೆನ್ನೆ ಮೀಮ್ ಪೇಜ್ ನೋಡಿದ್ಮೇಲೆ ಗೊತ್ತಾಯ್ತು, ನಾನು ಹತ್ತು ಸಾಂಗಿಗೆ ಕಮಿಟ್ ಆಗಿದೆ, ಮೀಮ್ ಪೇಜಲ್ಲಿ ಹನ್ನೆರಡು ಹಾಕಿದ್ದಾರೆ. ಸೊ ನಾನು ಇನ್ನೊಂಚೂರು ದುಡ್ಡು ತಗೋದಾಯ್ತು ಮೊದಲೇ ಹಾಕಿದ್ರೆ. ಆನಂದ್ ಆಡಿಯೋದವ್ರಿಗೂ ಪ್ರತಿಯೊಬ್ಬರಿಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಎಡಿಟರ್ ಅವನು ನೋಡಿ, ಅವನಿಗೆ ಕನ್ನಡ ಫುಲ್ ನೆಕ್ಸ್ಟ್ ಬರೋ ಅಷ್ಟ್ರಲ್ಲಿ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಕಲಿಸ್ತೀನಿ. ಸೊ ಇಲ್ಲ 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 ಅಂತ ಇಲ್ಲ, ಇವತ್ತು ವೈಟ್ ಅಂತ ಕಮಿಟ್ ಆಗಿದೆ, ಆಫೀಸಲ್ಲಿ ಯಾವ್ದಿತ್ತು ಅದೇ ತಗೊಂಡ್ಬಂದಿದ್ದು. ಸೊ ಮಧು ಕೊರಿಯೋಗ್ರಾಫರ್ ಅವರು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೂಡ gunugunugu ಸಾಂಗ್ ಕೊರಿಯೋಗ್ರಫಿ ಕೂಡ ಅವರು, ಗಗನ್, ಪೃಥ್ವಿ, ರಮೇಶ್ ಸರ್. ಅಂದ್ರೆ ನಾನು ನೆಕ್ಸ್ಟ್ ಮೂವಿ ಇರೋದ್ರಿಂದ ಸೊ ಹೋಗ್ಲಿಕ್ಕೆ ಹಂಗೆ ಇಟ್ಕೊಂತೀನಿ. ವೀರ್ ಸಮರ್ ಸರ್ ಮತ್ತೆ ಸ್ಟೋರಿ ಎಡಿಟರ್ ಪ್ರತಿಯೊಬ್ಬರಿಗೂ, ಆಮೇಲೆ ಎಸ್ಪೆಷಲಿ ನಿಮಗೆ ನಿಮ್ಗೆ ಗೊತ್ತು ಅಂದ್ರೆ ಕೆಲವೊಂದು ಕೆಲವೊಂದು ಸಿನಿಮಾ ಮಾತ್ರ ಎಲ್ಲರೂ ಟೊಂಕ ಕಟ್ ನಿಲ್ತಾರೆ, ಓಕೆ ಈ ಸಿನಿಮಾ ಸಕ್ಸಸ್ ಮಾಡ್ಸೋಣ ಅಂತ. ಏನೇ ಓರೆ ಕೋರೆ ಇದ್ರು ನೀವು ಮನ್ನಿಸಿ, ಇಲ್ಲ ಇದನ್ನ ಪುಷ್ ಮಾಡೋಣ ಅಂತ ನೀವು ನಮ್ಗೆ ಸಪೋರ್ಟ್ ಮಾಡಿದ್ರ ಗೊತ್ತಾಯ್ತು. ಸೊ ನಿಮಗೂ ತುಂಬ ಹೃದಯದ ಧನ್ಯವಾದಗಳು ಪ್ರತಿಯೊಬ್ಬರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋದು ಸಂಭ್ರಮಾಚರಣೆಗೆ ಅಂತ ಎಲ್ರಿಗೂ ಗೊತ್ತಿದೆ. ಅದನ್ನ ಮತ್ತೆ ನಾನು ಖುಷಿಯಾಗಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೇಡಮ್ ಕೈಗೆ ಮೈಕ್ ಕೊಟ್ಟು ಮಾತಾಡಿ ಅಂತ ಹೇಳಿರೋದ್ರಿಂದ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಸಿನಿಮಾನ ನಮ್ಮ ರಮೇಶ್ ಸರ್ ಮಾಡಿದ್ರು, ನಮ್ಮ ಸುನಿ ಸರ್ ನಿರ್ದೇಶನ ಮಾಡಿದ್ರು, ವಿನಯ್ ಅವ್ರು ಆ್ಯಕ್ಟ್ ಮಾಡಿದ್ರು, ನಾನು ಆ್ಯಕ್ಟ್ ಮಾಡಿದ್ದೀನಿ. ಆದರೆ ಅದನ್ನು ಜನಕ್ಕೆ ಮುಟ್ಟಿಸಿದ್ದು ನೀವುಗಳು.
ನಾವೆಲ್ಲ ಕೇಳ್ಕೊಂಡ್ವಿ, ಆದ್ರೆ ನೀವು ಅದನ್ನ ಮುಟ್ಸಿದ್ರಿ. ನಿಮ್ ನಿಮ್ ಕೆಲಸನ ತುಂಬಾ ಭರ್ಜರಿಯಾಗಿ ಮಾಡಿದಿರಿ. ಪತ್ರಿಕಾ ಮಿತ್ರರೆಲ್ರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು. ಇಪ್ಪತ್ತೈದು ದಿನದಷ್ಟೇ ಅಲ್ಲ, ನಾವು ಹ ನೂರು ದಿನದ ಸಂಭ್ರಮನೂ ಈ ಥರನೇ ಆಚರಣೆ ಮಾಡಬೇಕು ದೊಡ್ಡದಾಗಿ ನಿಮ್ಮೆಲ್ಲರ ಜೊತೆ ಅಂತ ನಮ್ಮೆಲ್ರಿಗೂ ಆಸೆ ಇದೆ. ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಅನ್ಕೊಂಡಿದ್ದೀನಿ, ಹೇಳಕ್ಕೂ ಇಷ್ಟಪಡ್ತೀನಿ. ಆ್ಯಂಡ್ ಇದು ಅದಾಗಬೇಕು. ಅಗೇನ್ ಮತ್ತೆ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಎನ್ಕರೇಜ್ಮೆಂಟ್ ಬೇಕೇ ಬೇಕು. ಅದರಿಂದ ನಿಜವಾಗ್ಲೂ ಜನಕ್ಕೆ ರೀಚ್ ಆಗತ್ತೆ. ಯಾವುದೇ ಒಳ್ಳೆ ಸಿನಿಮಾ ಆದರೂ ನಾಲ್ಕು ಜನಕ್ಕೆ ರೀಚ್ ಆಗೋದು ಅಥವಾ ಅದು ಹೋಗೋಕ್ಕೆ ಸಾಧ್ಯ ಆಗ್ತಾ ಇರೋದು ಇವಾಗಿನ ಸಮಯದಲ್ಲಿ ಮೀಡಿಯಾ ಮೂಲಕ ಮಾತ್ರನೇ. ಅದನ್ನು ನಿಮ್ಗೆಲ್ಲರೂ ಸಹಕಾರದಿಂದ ದಯಮಾಡಿ ನಮ್ಮ ಸಿನಿಮಾ ನೂರು ದಿನದತ್ತ ಹೋಗೋ ಥರ ನೀವೆಲ್ಲ ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ. ಆ್ಯಂಡ್ ನಮ್ಮ simple suni ಇವಾಗ ಗ್ರ್ಯಾಂಡ್ ಸುನಿ ಆಗಿ ಹಂಡ್ರೆಡ್ ಡೇಸ್ ಫಂಕ್ಷನ್ಗೆ ಬರೋದಕ್ಕೆ ಹೆಲ್ಪ್ ಮಾಡಿದಾಗತ್ತೆ. ಈ ಸಿನಿಮಾದಲ್ಲಿ ನಾನು ತಾಯಿ ಪಾತ್ರ ಮಾಡಿರೋಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಸಿನಿಮಾ ತಂಡ ಎಲ್ರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. Veer Samarth sir, thank you so much. ಎಲ್ಲೇ ಹೋದರೂ ನಿಮ್ಮ Music ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಅದ್ಭುತವಾದಂಥ Music ಕೊಟ್ಟಿರೋದಕ್ಕೆ ತುಂಬ ತುಂಬ thanks. ನಮ್ಮ ಸಿನಿಮಾ ತಂಡದ ಗೆಲುವಿಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ thank you.
ಆ, ಸಾಮಾನ್ಯವಾಗಿ ಬುಕ್ ಮೈ ಶೋನ ಓಪನ್ ಮಾಡಿ ನೋಡಿದಾಗ ಅಲ್ಲಿ ರೆಡ್ ಇತ್ತು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಮನೇಲಿ ಒಂದು ಕೋಟಿ ಇದ್ದಾಗ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಆಗುತ್ತೆ. ಸೊ ಈ ಸಕ್ಸಸ್ಗೆ ತುಂಬಾ ಜನ ಕಾರಣ ಆಗಿದ್ದಾರೆ, ಎಲ್ರಿಗೂ thanks ಹೇಳ್ತೀನಿ. ಒಂದು ನಮ್ಮ ಕೆ ಆರ್ ಜಿ ಟೀಮ್ ಅವರು, ಡಿಸ್ಟ್ರಿಬ್ಯೂಟ್ರು, ಅದಕ್ಕೂ ನಿಜವಾದ ಕಾರಣ. ಆಮೇಲೆ ನನ್ನ ಮೈಸೂರಿನ ಸ್ನೇಹಿತರು, ನನ್ನ ಪ್ರೀತಿಸೋರು, ದೊಡ್ಡ ಮನೆ ಅಭಿಮಾನಿಗಳು, ಎಲ್ಲರೂ ಎಲ್ಲರೂ ಕಾರಣ ಆಗಿದ್ದಾರೆ. ಬಟ್ ಟ್ವೆಂಟಿ ಫೈವ್ ಡೇಸ್ಗೆ ನಿಲ್ತಾ ಇಲ್ಲ ನಮ್ಮದು. ಅಂದರೆ ಫಿಫ್ಟಿ ಡೇಸ್ ಒಳಗೆ ಹೋಗ್ಬೇಕು ಅನ್ನೋದೇ ನಮ್ಮೆಲ್ಲರೂ ಆಸೆ. ಆ ಸ್ಟೆಬಿಲಿಟಿ ಇದೆ ನಮ್ಮ ಸಿನಿಮಾಗೆ.
ಸರ್, ಎಷ್ಟು ಸೆಂಟ್ರಲ್ಲಿ ಇದೆ ಇದು ಟ್ವೆಂಟಿ ಫೈವ್ ಡೇಸಲ್ಲಿ?
ಟ್ವೆಂಟಿ ಏಯ್ಟು ಬ್ಯಾಂಗ್ಳೂರಲ್ಲಿ ಇದೆ. ನನಗೆ ಬ್ಯಾಂಗ್ಳೂರು ಮೈ ಮೈಸೂರಲ್ಲಿ ಒಂದು ಆರು ಸ್ಕ್ರೀನಲ್ಲಿದೆ, ಬ್ಯಾಂಗ್ಳೂರಲ್ಲಿ ಟ್ವೆಂಟಿ ಏಯ್ಟ್ ಸ್ಕ್ರೀನಲ್ಲಿದೆ. ಅದು ಬಿಟ್ಟು ಮಿಕ್ಕಿದ್ದು ಡಿಸ್ಟ್ರಿಬ್ಯೂಟ್ರು ಹೇಳೋದು ಗೊತ್ತಾಗುತ್ತೆ.
ನೀವು ಹಾಕಿದ್ದು ಎಷ್ಟು ಲಾಭ ಮಾಡ್ಕೊಂಡ್ರಿ ಸರ್?
ಸರ್, ಆಗ್ತಾ ಇದೆ ಸರ್. ಇನ್ನೂ O T T T V rates ಎಲ್ಲ ಬಂತು ಅಂದರೆ ಆಮೇಲೆ ಲೆಕ್ಕ ಗೊತ್ತಾಗುತ್ತೆ, ಇನ್ನೂ ಲೆಕ್ಕ ಗೊತ್ತಾಗಿಲ್ಲ.
ಲೆಕ್ಕ ಮಾಡಿಲ್ವಾ?
ಸೇಲ್ ಆಗಿದೆಯಾ ಸರ್ ಓ ಟಿ ಟಿ?
ಓ ಟಿ ಟಿದು ಆಗಿದೆ, ಟಿ ವಿ ರೈಟ್ಸ್ ಆಲ್ಮೋಸ್ಟ್ ಇವತ್ತು ಸಂಜೆ ಒಳಗಡೆ ಫೈನಲ್ ಆಗುತ್ತೆ ಸರ್. ಅಲ್ಲ, ಆ, ಅದೆಲ್ಲ ಬಂದರೆ ಆಲ್ಮೋಸ್ಟ್ ಲಾಭಕ್ಕೆ ಬರ್ತೀನಿ, ಬಟ್ ಇನ್ನೂ ಬಂದಿಲ್ವಲ್ಲ, ಸೊ ಅದರಿಂದ
ಇದೇ ಖುಷಿ ಸುನೀಲ್ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀರಾ?
ಅದನ್ನು ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ. ಆಲ್ರೆಡಿ ಸಿನಿಮಾ ನೈಂಟಿ ಪರ್ಸೆಂಟ್ ಆಗಿದೆ. ಅವ್ರ ಬಾಯಿಂದಾನೇ ಹೇಳಿದ್ರೆ ಅದು ಚೆನ್ನಾಗಿರುತ್ತೆ.
ಅದು ಮತ್ತೊಂದು ಸರಳ ಪ್ರೇಮ.
ಆ, ಇಲ್ಲ, ಸರಳ ಪ್ರೇಮ ಕಥೆ ಅಲ್ಲ, ಹೇಳ ಸರ್, ಮೋಡ ಕವಿದ ವಾತಾವರಣ ಅಂತ.
ಈ ಸ್ಟೇಜಲ್ಲೇ ಅದು ಟೈಟಲ್ ಅನೌನ್ಸ್ ಆಗ್ಬೇಕಂತೈತೇನೋ ಅದಕ್ಕೆ.
ಅದು ಈ ಏಪ್ರಿಲ್ ಆದ್ಮೇಲೆ, ಅಂದ್ರೆ I P L ಎಲ್ಲ ಮುಗಿದಾದ್ಮೇಲೆ ಸಿನಿಮಾ ಅನೌನ್ಸ್ ರಿಲೀಸ್ಗೆ ಪ್ಲಾನ್ ಮಾಡಿದ್ವಿ.
ಅಂದ್ರೆ I P L ಟೈಮಲ್ಲಿ ಸುನಿ ಸರ್ ಬಿಸಿ ಇರ್ತಾರೆ ಅಂತನಾ?
ಅದ್ ಅಲ್ಲ, ಆ ಟೈಮಲ್ಲಿ ಸಿನಿಮಾ ಪ್ರೇಮಿಗಳು ಸ್ವಲ್ಪ ಕಡಿಮೆ ಬರ್ತಾರೆ ಅನ್ನೋ ಕಾರಣಕ್ಕೆ. ಅದು ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಮಲಯಾಳಮು, ತೆಲುಗು, ತಮಿಳು ಎಲ್ಲದರಲ್ಲೂ ಅಟ್ ಎ ಟೈಮಲ್ಲಿ ಬ್ಯಾಂಗ್ಳೂರ್ ರಿಲೀಸ್ ಮಾಡ್ತಾ ಇದ್ದಾರೆ. ಹಾ, ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗಿದೆ ಮೋಡ ಕವಿದ ವಾತಾವರಣ. ಅದಕ್ಕೆ ಹೀರೋನು ಇಲ್ಲೇ ಇದ್ದಾರೆ, ಶೀಲಮ್ ಅಂತ.
ಹದಿನೈದು ವರ್ಷ ಕ್ಯಾರಿಯರಲ್ಲಿ ಇವತ್ತೊಂದು ಹಿಟ್ ಸಿನಿಮಾ ನೋಡ್ತಾ ಇದ್ದೀನಿ. ಜೊತೆಯಲ್ಲಿ ಹಾಡುಗಳು ತುಂಬ ಜನಗಳು ಮೆಚ್ಕೊಂಡಿದ್ದಾರೆ. ಆ, ಎಲ್ಲ ಹಾಡುಗಳು. ಮೊನ್ನೆ ಒಂದು ಮೇಮ್ ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಈ ಸಿನಿಮಾ ಸಿನಿಮಾಗೆ ವೀರ್ ಸಮರ್ಥ ಅವ್ರಿಗೆ ರಾಜ್ಯ ಪ್ರಶಸ್ತಿ ಸಿಗ್ಲೇಬೇಕು ಅಂತ. ಬಟ್ ಗೊತ್ತಿಲ್ಲ ಸಿಗುತ್ತೋ ಇಲ್ಲೋ, ಅದು ಬೇರೆ ಪ್ರಶ್ನೆ. ಬಟ್ ನಾನು ಹಿಂದೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ಕಾರಂಜಿಗೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ದೇವರೇ ಚಿತ್ರ ಸಂಗೀತ ನಿರ್ದೇಶನಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡಿದೆ. ಯಾಕಂದ್ರೆ it's out of the box ಅನ್ನೋ Music it, ಕಾರಂಜಿ ಆಗಲಿ ದ್ಯಾವರಿ ಆಗಲಿ. ಇವತ್ತು ತುಂಬಾ ಜನ ವಿಶ್ ಮಾಡ್ತಾರೆ. ಆ, ಈ ಆಲ್ಬಮ್ ಕೂಡ ನನಗೆ ಹಾಗೆ ಅನ್ಸಿತ್ತು. ಕಾರಣ ಏನಂದ್ರೆ, ನಾನ್ ನೋಡಿದಾಗೆ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ವೆರೈಟಿ ಇರೋ ಸಿನಿಮಾ ಅಂತೂ ಖಂಡಿತ ಬಂದಿಲ್ಲ, ಫಿಫ್ಟಿ ಇಯರ್ಸ್ ಅಲ್ಲಿ ಬಂದಿಲ್ಲ. ಕಾರಣ ಹೇಳ್ತೀನಿ ಅಂತಂದ್ರೆ, ಒಂದ್ ಮೆಲೋಡಿ ಇದೆ, ಒಂದ್ ಫುಟ್ ಟ್ಯಾಪಿಂಗ್ ಮೆಲೋಡಿ ಇದೆ, ಸಿನಿಮ್ಯಾಟಿಕ್, ಆನಂತರ ಒಂದು ತತ್ವ ಪದ ಇದೆ, ಒಂದ್ ದಾಸ ದಾಸರ ಪದ ಇದೆ, ಪುರಂದರ ದಾಸರ ಪದ, ಆನಂತರ ಸೂಫಿ ಇದೆ, ಆನಂತರ ಗಜಲ್, ಕನ್ನಡ ಶೈಲಿ ಭಾವಗೀತೆ ಅನ್ಬೋದು, ಗಜಲ್ ಇದೆ, ಆನಂತರ ರಾಜಸ್ಥಾನಿ ಫೋಕ್ ಕೂಡ ಯೂಸ್ ಮಾಡಿದೀವಿ. ನೆಸೆಸಿಟಿ ಇರ್ಲಿಲ್ಲ, ಬಟ್ ಸಿನಿಮಾಗೆ ಏನಂದ್ರೆ ಆ ವಿಜುವಲ್ ಆಗಿ ಟ್ರೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನೀವು ರಾಜಸ್ಥಾನ್ ಎಪಿಸೋಡ್ ಯಾರು ಆಲ್ಮೋಸ್ಟ್ ನೋಡಿರ್ತೀರ, ರಾಜಸ್ಥಾನ್ ಎಪಿಸೋಡ್ ಬಂದಾಗೆ ನೀವು ಪಕ್ಕ ಒಂದು ರಾಜಸ್ಥಾನಿ ಸಿನಿಮಾ ನೋಡಿದಾಗ ಫೀಲ್ ಕೊಡುತ್ತೆ. ಅಂದ್ರೆ ಇಷ್ಟೊಂದು ಪ್ರಕಾರಗಳು ಖಂಡಿತವಾಗಿ ಕನ್ನಡ ಸಿನಿಮಾದಲ್ಲಂತೂ ನಾನಂತೂ ಪರ್ಸನಲ್ ಆಗಿ ನೋಡಿಲ್ಲ, ನನ್ನ ಗಮನಕ್ಕೆ ಬಂದ. ರ್ಯಾಪ್ ಕೂಡ ಇದೆ, ರ್ಯಾಪ್ ಯೂಸ್ ಮಾಡಿದೆ. ಅಂದ್ರೆ ಇಷ್ಟೊಂದು ಪ್ರಕಾರಗಳ ಒಂದು ಆಲ್ಬಮ್ ಅಲ್ಲಿ ತುಂಬಾ ರೇರ್ ಆಗಿರುತ್ತೆ, ಅವಕಾಶ ರೇರ್ ಆಗಿ ಸಿಗುತ್ತೆ. ಅದಕ್ಕೆ ಸಿಕ್ಕಿದ್ದು ಆ, ಸುನಿ ಸರ್ ಕಾನ್ಸೆಪ್ಟ್ ಅಷ್ಟು ಚೆನ್ನಾಗಿತ್ತು, ಅದು ಸರ್ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು. ಆ, ಈ ಸಿನಿಮಾ Music ಮಾಡುವಾಗ ನಾನು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಅಪ್ರಿಸಿಯೇಷನ್ ಸಿಗುತ್ತೆ, ಇಷ್ಟು ಚೆನ್ನಾಗಾಗುತ್ತೆ ಅಂತ ಖಂಡಿತವಾಗಿ ಅನ್ಕೊಂಡಿರಲಿಲ್ಲ. ಕಾರಣ ಏನಂದ್ರೆ, ಒಂದ್ ಸಿನಿಮಾ ಶುರುವಾಗುವಾಗ ಎದಿಗೆಯಲ್ಲಿ ಹೆದರಿಕೆ ಡೆಫಿನೆಟ್ಲಿ ಎಲ್ಲ ಟೆಕ್ನಿಷಿಯನ್ಗಳಿಗೆ ಹೆದರಿಕೆ ಇರುತ್ತೆ. ನನ್ಗೂ ಅದು ಇತ್ತು. ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ಸುನಿ ಅಂತವ್ರು ಅವ್ರ ಸಿನಿಮಾ ನಾನು ಸಂಗೀತ ನಿರ್ದೇಶನ ಮಾಡುವಾಗ ಎಷ್ಟು ಮಟ್ಟಕ್ಕೆ ಈ ಹಾಡುಗಳು ರೀಚ್ ಆಗುತ್ತೆ, ಎಷ್ಟು ಮಟ್ಟಕ್ಕೆ ಚೆನ್ನಾಗಿ ಮಾಡಕ್ ಸಾಧ್ಯ, ನ್ಯಾಯ ಸಲ್ಲಿಸಕ್ ಸಾಧ್ಯ ಅನ್ನೋದೊಂದು ಅನುಮಾನ, ಆತಂಕ ಮನಸ್ಸಲ್ಲಿತ್ತು. ಬಟ್ ಇವತ್ತು ತುಂಬಾ ಖುಷಿ ಆಗ್ತದೆ ಎಲ್ಲ ಕಡೆಯಿಂದ ನನಗೆ ಇಷ್ಟೊಂದು ಮೆಸೇಜ್ಗಳು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನಾನು ಹದಿನೈದು ವರ್ಷ ಕ್ಯಾರಿಯರ್ ಯಾವತ್ತೂ ನಾನು ರಿಸೀವ್ ಮಾಡಿಲ್ಲ. ಡೈಲಿ ಹತ್ತು ಹದಿನೈದು ಜನಗಳು ಮೆಸೇಜ್ ಮಾಡ್ತಾರೆ, ಸರ್ ವಂಡರ್ಫುಲ್ ಆಲ್ಬಮ್, nee yarele song ಅಂತೂ ಅದ್ಭುತ, ಎಲ್ಲ ಮಾತನ್ನು ಅದ್ಭುತ, gunugunugu ಅದ್ಭುತ ಅಂದ್ರೆ ಪ್ರತಿಯೊಂದು ರೀಲ್ಸ್ ಕೂಡ ಅಷ್ಟೇ ಆಗಿದೆ. ಸಾಂಗ್ಸ್ಗಳು ಸಿಂಗರ್ಗಳು ಹಾಡಿ ಹಾಡಿ ನನಗೆ ಟ್ಯಾಗ್ ಮಾಡ್ತಾ ಇರ್ತಾರೆ, ಸರ್ ನಾನು ಟ್ರೈ ಮಾಡಿದ್ದೀನಿ ನೋಡಿ ಅಂತ. ಹಾಗಾಗಿ ಇದೊಂದು ನನ್ನ ಲೈಫಲ್ಲಿ ತುಂಬಾ ಸಂತೋಷದ ಕ್ಷಣ ಇವತ್ತ. ಒಂದು ಸರಳ ಪ್ರೇಮ ಕಥೆ ನನಗೆ ವಿರಳವಾದ ಒಂದು ಯಶಸ್ಸು ಕೊಟ್ಟಿದೆ ಸರಳ ಪ್ರೇಮ ಕಥೆ. ಅದಕ್ಕಾಗಿ ಸುನೀಲ್ ಸರ್ಗೆ ಮತ್ತೆ ನಮ್ದು ಮೈಸೂರು ರಮೇಶ್ ಸರ್ ನಿರ್ಮಾಪಕರಿಗೆ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಇಡೀ ತಂಡ, ನಮ್ಮ ಎಡಿಟರ್ ಆದಿ ಅಂತೂ ನನಗೆ ತುಂಬಾ ಸಪೋರ್ಟ್ ಆಗಿದ್ದು. ನಾನು ಡೈರೆಕ್ಟರ್ ಜೊತೆ ಎಷ್ಟು ಡಿಸ್ಕಸ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಆದಿ ಜೊತೆ ಮಾಡಿದ್ದೀನಿ. ಏನಕಂದ್ರೆ ಔಟ್ಪುಟ್ ಬರೋದು ಅಲ್ಲಿಂದೆ, ರೀಲ್ಗಳು ಬರೋದು ಅಲ್ಲಿದೆ, ಟ್ರೇಲರ್ ಬರೋದು ಅಲ್ಲಿದೆ, ಟೀಸರ್ ಬರೋದು ಅಲ್ಲಿದೆ. ಸುನೀಲ್ ಸರ್ ಒಂದ್ಸರಿ ಇನ್ಫಾರ್ಮ್ ಮಾಡಕ್ ಹೋಗ್ಬಿಟ್ರೆ ಆದಿಗೆ, ನಾ ಆದಿ ಜೊತೆನೆ ಕಾಂಟ್ಯಾಕ್ಟ್ ಮಾಡಿ ಕೆಲಸ ಮಾಡ್ತೀವಿ ಅಂತ ಇಡೀ ತಂಡ ನಮ್ದು ಟೆಕ್ನಿಷಿಯನ್ಸ್ಗಳು ಕೂಡ ತುಂಬಾ ಅದ್ಭುತ ವರ್ಕ್ ಮಾಡಿದ್ದಾರೆ ಈ ಸಿನಿಮಾಗೆ. ಮತ್ತೆ ನಮ್ಮ ಮಾಧ್ಯಮ ಬಂಧುಗಳೇ ಅನ್ಬೋದು, ನನಗೆ ಫಸ್ಟ್ ಸಿನಿಮಾದಿಂದ ಶಿವಮಣಿಯಿಂದ ಹಿಡ್ಕೊಂಡು ಇಲ್ಲಿವರೆಗೆ ಮಾಧ್ಯಮ ಮಿತ್ರರು ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ವೀರ್ ಸಮರ್ಥ ತುಂಬಾ ಒರಿಜಿನಲ್ ಕಂಪೋಸರ್ ಇದ್ದಾರೆ, ಅವ್ರ ಹತ್ರ ತುಂಬಾ ಪೊಟೆನ್ಷಿಯಲ್ ಇದೆ ಅಂತ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಸ್ಪೆಷಲ್ ಆಗಿ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು. ಈ ಪಯಣ ಹೀಗೆ ಮುಂದುವರಿಲಿ. ಇನ್ನೂ ಐವತ್ತು ದಿವಸದ ಒಂದು ಶೀಲ್ಡ್ ತಗೊಳ್ಳಿಕ್ಕೆ ಬರ್ಬೇಕಂತ ಆಸೆ ಇದೆ, ಅದು ಆಗುತ್ತೆ ಅನ್ಕೊಂಡಿದ್ದೀನಿ. ಕಾರಣ ಏನಂದ್ರೆ ನಿನ್ನೆ ಆಲ್ಮೋಸ್ಟ್ ಎಂಟರಿಂದ ಹತ್ತು ಶೋ ಹೌಸ್ಫುಲ್ ಇತ್ತು ಬೆಂಗಳೂರಲ್ಲಿ, ಮೈಸೂರಲ್ಲಿ ಹೌಸ್ಫುಲ್ ಇತ್ತು. ಹಾಗಾಗಿ ಆ ಆಸೆಗೆ ಒಂದು ಹಾ ರೆಕ್ಕೆ ಬಂದಿದೆ. ಐವತ್ತು ದಿವಸ ಕಂಪ್ಲೀಟ್ ಆಗುತ್ತೆ, ತಾವೆಲ್ಲರೂ ಅದಕ್ಕೆ ಭಾಗಿಯಾಗಬೇಕು. ಇದೇ ಸ್ಟೇಜಲ್ಲಿ ಮಾತಾಡೋಣ. ಧನ್ಯವಾದಗಳು, thank you.
Sir, ಇದು ಸಾಂಗ್ಸ್ ಮೊದಲೇ ಡಿಸೈನ್ ಆಗಿತ್ತು, ಅಂದರೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಈ ಥರ ಬೇರೆ ಬೇರೆ ಸ್ಟೈಲಲ್ಲೇ ಇರಬೇಕು ಅಂತ, ಅಥವಾ ಒಟ್ಟಾರೆ ಔಟ್ಪುಟ್ ನೋಡಿ ನೀವು ಆಮೇಲೆ ಪ್ಲ್ಯಾನ್ ಮಾಡಿ?
Sir, first Suni sir ನನ್ನ ಮನೆ ಬಂದಾಗ, ಸ್ಟುಡಿಯೋ ಬಂದಾಗ, ಸರ್ ಒಂದು ಸಿನಿಮಾ ಮಾಡ್ತೀನಿ ನಾನು, ನಾನು ಯಾವುದೋ ಒಂದು ಸಿನಿಮಾ ಇರುತ್ತೋ ನಾಲ್ಕೈದು ಹಾಡು ಇರ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರು ಬಂದು ನನಗೆ ಹೇಳಿದ್ರು, ಸರ್ ಇದೊಂದು ಮ್ಯೂಸಿಕಲ್ ಸಿನಿಮಾ ಮಾಡ್ತಿದ್ದೀನಿ ಅಂದ್ರೆ. ಮ್ಯೂಸಿಕಲ್ ಅಂದ್ರೆ ನನಗೆ ಆಶ್ಚರ್ಯ ಆಯ್ತು. ಮತ್ತೆ ನಾನು ಕಾರಂಜಿ ಆದ ನಂತರ ಅವ್ರು ಕಾರಂಜಿ ತುಂಬಾ ಅವರು ತುಂಬಾ ಹೊಗಳಿದ್ರು, ನಾನು ಸಿಕ್ಕಾಗೆಲ್ಲ ಹೊಗಳ್ತಿದ್ರು, ಅದ್ಭುತ ಆಲ್ಬಮ್ಸ್ ಅವ್ರು. ಕಾರಂಜಿ ದೇವರದಂತೂ ನಾನು ಹುಚ್ಚು. ಅನಂತರ ಕೊಂಚೆ ರೇಷ್ಮೆ ಕೊಂಚೆ ಹುಣ್ಣಿಮೆ ಹೆಚ್ಚು ಕಡಿಮೆ ಒಂದ್ ವರ್ಷ ಡೈಲಿ ರಾತ್ರಿಯಲ್ಲಿ ಇಯರ್ಫೋನ್ಸ್ ಹಾಕೊಂಡು ಕೇಳಿ ಆದ್ರೆ ಮಲ್ತಿದ್ದೆ ಯಾವಾಗ ಅಂತ ಹೇಳ್ತದ್ದು. ಅಂದ್ರೆ ಅಷ್ಟೊಂದು ನನ್ನ ಸಂಗೀತನ ಮೆಚ್ಕೊಂಡಿದ್ರು ಅವರು. ಆವಾಗ ನನಗೆ ಏನ್ ಅನಿಸ್ತದೆ, ಮ್ಯೂಸಿಕಲ್ ಸಿನಿಮಾ ಅಂದಾಗ ನಂದೇನಿದೆ ತಾಕತ್ ತೋರಿಸ್ಬೇಕು ಅನ್ನೋದು ಒಂದಿತ್ತು ಹುಚ್ಚು ನನಗೆ ಇವತ್ತು ಇದೆ. ಒಂದು ಪ್ಯೂರ್ ಕ್ಲಾಸಿಕಲ್ ಇಂಡಿಯನ್ ಶಾಸ್ತ್ರೀಯ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮೇಲೆ ಒಂದು ಪ್ಯೂರ್ ಕ್ಲಾಸಿಕಲ್ ಪಿಕ್ಚರ್ Music ಮಾಡ್ಬೇಕು ಅಂತ, ಖಯಾಲ್ ಗಾಯಕಿ ಇಟ್ಕೊಂಡು ಮಾಡ್ಬೇಕಂತ ಒಂದು ಇದೆ ನನ್ನ ಹತ್ರ. ಟುಮ್ ಟುಮ್ರಿ ಆಗ್ಲಿ ಠಪ್ ಆಗ್ಲಿ ಈ ತರ ಎಲ್ಲ ಗಾಯಕಿ ಪ್ರಕಾರಗಳು ಇಟ್ಕೊಂಡು ಮಾಡ್ಬೇಕಂತ ಆಸೆ ಇದೆ. ಆದ್ರೆ ಇಲ್ಲಿ ಬಂದಾಗ ಸಿನಿಮ್ಯಾಟಿಕ್ ಆಗಿ ಏನ್ ಮಾಡ್ಬೋದು ಈ ಸಿನಿಮಾದಲ್ಲಿ, ಆವಾಗ ಬಂದಾಗ ಅವ್ರು ಒಂದು ಒಂದು ಬಿಡ್ತಾ ಹೋದ್ರು, ಇದೊಂದು ಸಿಚುವೇಶನ್ ಇದೆ ಸರ್, ಇದೊಂದು ಸಿಚುವೇಶನ್ ಇದೆ ಅಂದ್ರೆ ಒಂದ್ ಮೆಲಡಿ ಒಂದ್ ಸಿಚುವೇಶನ್ ನಾನು ಹೇಳಿದೆ, ಒಂದು ಒಂದ್ ಮೆಲಡಿ ಸಾಂಗ್ ಇದೆ, ಹೀರೋಯಿನ್ ಸಿಂಗರ್ ಆಗ್ತಾಳೆ, ಅವಳು ಈ ಸಾಂಗ್ ಎಸ್ಟಾಬ್ಲಿಷ್ ಆಗ್ತಾಳೆ ಅಂದಾಗ ನಾನು ಅಂದೆ ಸರ್ ಇಲ್ಲೊಂದು ಮಾಮೂಲಿ ಸಾಂಗ್ ಮಾಡೋಕ್ಕಿಂತ ಸ್ಪೆಷಲ್ ಆಗಿ ಏನಾದ್ರು ಮಾಡೋಣ ಏನಂದ್ರೆ ಅವಾಗ ನಾನೇ ಒಂದು ಕಂಪೋಸಿಷನ್ ಅವ್ರು ಬರೋಕ್ಕಿಂತ ಮುಂಚೆ ಒಂದು ಟ್ಯೂನ್ ಮಾಡ್ಬಿಡ್ತಿದ್ದೆ, ಎಲ್ಲ ಮಾತನ್ನು ಒಂದೇ ಬಾರಿ ಆಡಲೇ ಈಗ ಆ ಕಂಪೋಸಿಷನ್ ಮಾಡ್ತಾ ಹೋಗಿದ್ದಾರೆ.
ನಾ ನಾ ರೇ ದಾರೆ ನಾರೆ ದಾರ ನಾ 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 ಅಷ್ಟೇ ತಿಳ್ಕೊಳ್ದೆ. ಸರ್ ಚೆನ್ನಾಗಿದೆ ಸರ್, ಸೂಫಿ ಇದೆ. ಒಂದ್ ಸಿಂಗರ್ಗೆ ಇಮಿಡಿಯೇಟ್ ಸ್ಟಾರ್ ಆಗ್ಬೇಕಂದ್ರೆ ಒಂದ್ ಬೇರೆ ಪ್ರಕಾರದ ಒಂದು ಹಾಡು ಇದ್ದಾಗ ಮಾತ್ರ ಒಂದ್ ಜನಗಳಿಗೆ ರೀಚ್ ಆಗುತ್ತೆ. ನಾವ್ ಯಾವ್ದೋ ಮೆಲೋಡಿ ಮಾಡಿ ಸಿಂಗರ್ ಸ್ಟಾರ್ ಆಗ್ತಾ ಇದಾರೆ ಅಂದ್ರೆ ಅದು ಅರ್ಥ ಇರಲ್ಲ ಅಂತಂದ್ರೆ, ಇಲ್ಲ ಡೆಫಿನೆಟ್ ಸರ್ ಕರೆಕ್ಟ್ ಇದೆ ಅಂತ ಹೇಳಿದ್ರು. ಆವಾಗ ಇದು ಮಾಡಿ ಅಂದ್ರೆ ಈ ತರಗಳು ಬಂದಾಗ ಒಂದ್ ಅಜ್ಜಿ ಸಾಂಗ್ ಇದೆ ಅಂದಾಗ ಸರ್ ಅಲ್ಲೊಂದು ಭಾವಗೀತೆ ಮಾಡ್ಬೇಕಂತ ಹೇಳಿದ್ರು. ಸರ್ ಭಾವಗೀತೆಗಳ ಪ್ರಕಾರಗಳು ತಗೊಂಡ್ಬಂದಿದ್ರು. ಅಲ್ಲಿ ಒಂದು ಗಜಲ್ ಮಾಡೋಣ ಅಂತ, ಆ, ನನ್ನ ಕನಸನ್ನು ಕೊಂದಿ ಅಂತ ಅದು ಸಾಂಗ್ ಮಾಡಿದ್ರು. ಅಂದ್ರೆ ಸಿಚುವೇಶನ್ ತಕ್ಕಾಗ ಮಾಡಿ ಸರ್.
ಅದು ಇನ್ಸ್ಟ್ರೂಮೆಂಟಲ್, ವಿತೌಟ್ ಇನ್ಸ್ಟ್ರೂಮೆಂಟಲ್ ಒಂದು ಸಾಂಗ್.
ಹಾ ಸರ್, ಅದು ಏನಾಯ್ತಂದ್ರೆ ಹೀರೋ vinay rajkumar ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ನಂತರ ಹುಚ್ಚಿರುತ್ತೆ ಸಿನಿಮಾದಲ್ಲಿ, ಅದು ಏನೋ ಬೇರೆ ಮಾಡ್ಬೇಕಂತ ಅವ್ರ ಕ್ಯಾರೆಕ್ಟರ್. ಆವಾಗ ಏನ ಇನ್ಸ್ಟ್ರೂಮೆಂಟ್ ಇಲ್ದೇನೆ ಬರೀ ಬಾಯಿಂದ ಪರ್ಕ್ಯೂಷನ್ಸ್ ಅಂದ್ರೆ ವಸ್ತುಗಳು. ನಾವು ಸರ್ ಒಂದು ಶೂಟ್ ಮಾಡಿದ್ರೆ ಮಿಸ್ ಮಾಡ್ಬಿಟ್ಟಿದ್ದಾರೆ. ಮುಂಬೈನಲ್ಲಿ ನಾವು ಸ್ವಿಚ್ ಬೋರ್ಡ್ ಅಲ್ಲಿ ರಿದಮ್ ತೆಗ್ದಿದ್ವಿ ಸರ್, ಮಿಸ್ ಆಗಿದೆ, ಅದೊಂದು ವಿಡಿಯೋದಲ್ಲಿ ನೀವು ಶೂಟ್ ಮಾಡಿಲ್ಲ. ಸ್ವಿಚ್ ಕೂಡ ಅಲ್ಲಿಂದ ಟೆಕ್ನಿಷಿಯನ್ ಒಬ್ಬರು ದೊಡ್ಡ ದೊಡ್ಡ ರಿದಮ್ ಪ್ಲೇಯರ್, ಅವರಿಗೆ ಸರ್ ಸ್ವಿಚ್ ಈ ಸ್ಟುಡಿಯೋದಲ್ಲಿ ಏನೇನಿದೆ ಎಲ್ಲ ಬಳಸ್ಕೊಳ್ಳಿ ಅಂತ ಹೇಳಿದ. ಕಾರ್ಪೆಟ್ ಕಾರ್ಪೆಟ್ ಹೊಡೆದ್ಬಿಟ್ಟು ಅದು ಸೌಂಡ್ ತೆಗೆ ಕ್ರಿಯೇಟ್ ಮಾಡಿ ಅಂತ ಹೇಳಿ ಆ ತರ ಮಾಡಿದ್ ನಾವು ಬಹಳಷ್ಟು ಮಾಡಿದೀವಿ ಬಾಂಬೆಲ್ಲ. ಅಂದ್ರೆ ಪರ್ಕ್ಯೂಷನ್ ಅದ್ರಲ್ಲಿ ಇನ್ಸ್ಟ್ರೂಮೆಂಟ್ ಇಲ್ಲ, ಬರೀ ಪರ್ಕ್ಯೂಷನ್ ಅಂದ್ರೆ ನ್ಯಾಚುರಲ್ ಅಂತ ಅನ್ಬೋದು ನೀವು. ತಬ್ಲ ಮೇಲೆ ಬಡ್ದು ಇದು ಮಾಡೋದು, ಸೋಫಾ ಮೇಲೆ ಬಡ್ದು ಮಾಡೋದು, ಸ್ವಿಚ್ ಮೇಲೆ ರಿದಮ್ ಪ್ಲೇ ಮಾಡಿದ್ದು ಅಂತ, ತಮಟೆ ತಟ್ಟೆ ತಟ್ಟೆಗಳು ಆ ತರ ಮಾಡಿದ್ವಿ. ಅದು ರಿಯಲ್ ಆಗಿ ಹಾಗೆ ಮಾಡಿದ್ದು. ಅಂದ್ರೆ ಈ ಸಿನಿಮಾದ ಆ ತರ ಪ್ರಕಾರಗಳು ಯೂಸ್ ಮಾಡಿ ಸರ್, ತುಂಬಾ ವೆರೈಟಿಗಳು ಮಾಡಿದ್ವಿ ಅಲ್ಲಿ. ಅಂದ್ರೆ ಸಿಚುವೇಶನ್ ಇತ್ತು ಸಿನಿಮಾದಲ್ಲಿ, ಅವಕಾಶ ಇತ್ತು, ಸೀನ್ಸ್ ಇತ್ತು, ಸ್ಕ್ರೀನ್ ಪ್ಲೇ ಹಾಗೆ ಇತ್ತು, ಹಾಗೆ ಒಂದು ಅವಕಾಶ ಸಿಕ್ತು. ಮತ್ತೆ ಈ ಅವಕಾಶಗಳು ಸಿಗೋದು ತುಂಬಾ ಅಪರೂಪ. ಅದು ಸಹ ತುಂಬಾ ಧನ್ಯವಾದಗಳು
ಈ ಫಿಲಮ್ ನಂತರ ಹೇಗೆ ಅಂದ್ರೆ ಏನ್ ಹೇಗಿದೆ ಸರ್ ಅಂದ್ರೆ ಇಂಡಸ್ಟ್ರಿ ರೆಸ್ಪಾನ್ಸ್ ಯಾವ ತರ ಇದೆ?
ಸರ್. ರೆಸ್ಪಾನ್ಸ್ ನನಗೆ ಹಾ ಬರ್ತದೆ, ತುಂಬಾ ಕಾಲ್ಗಳು ಬರ್ತದೆ.
ಫಿಲಮ್ಗಳ ಯಾವ
ಬಟ್ ಫೈನಲ್ ಆಗ್ಬೇಕಾಗಕ್ಕೆ ನಿಮ್ಗೆ ಗೊತ್ತಲ್ಲ ಟೈಮ್. ಒಂದ್ ಸಿನಿಮಾ ಹಿಟ್ ಆದ ನಂತರ ಇಮಿಡಿಯೇಟ್ ಆಗಿ ಯಾವ ಸಿನಿಮಾಗಳು ಎರಡು ತಿಂಗಳು ಮೂರು ತಿಂಗಳಲ್ಲಿ ಆಗಲ್ಲ ಸರ್, ಮಿನಿಮಮ್ ಆರು ತಿಂಗಳು. ನಾನು ರವಿ ಹಾಗೆ ರವಿ ಬಸ್ರೂರು ನಾನು ತುಂಬಾ ಕ್ಲೋಸ್ ಫ್ರೆಂಡ್. ನಾವು ಜೊತೆ ನನ್ಗೆ ನನಗಷ್ಟು ವರ್ಕ್ ಮಾಡಿದಷ್ಟು ಅರ್ಜುನ್ಗೆ ನನಗೆ ವರ್ಕ್ ಮಾಡಿದೆ ಆಸ್ ಎ ಅರೇಂಜರ್ ಅವ್ರು ರವಿ ಬಸ್ರೂರು. ಅವ್ರಿಗೆ ಕೂಡ ಏನಾಯ್ತು ರವಿ ಕೆ ಜಿ ಎಫ್ ಆದ ನಂತರ ಕೇಳಿದಾಗ ಸ- ಇನ್ನ ಇಲ್ಲ ಇರೋ ಅಂತ ಅವ್ರಿಗೆ ಕೂಡ ಬಂದಿದೆ ಆರು ತಿಂಗಳ ನಂತರ. ಬಟ್ ಈ ರಿಸಲ್ಟ್ ಬರಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ ಡೆಫಿನೆಟ್. ಬಟ್ ಎನ್ಕ್ವೈರಿ ಅಂತೂ ತುಂಬಾ ಇದೆ, ಅಷ್ಟು ಎನ್ಕ್ವೈರಿ ವಿಶಸ್ ಕೂಡ ಇಂಡಸ್ಟ್ರಿ ತುಂಬಾ ಜನಗಳ ವಿಶಸ್, ದೊಡ್ಡ ದೊಡ್ಡ ಡೈರೆಕ್ಟರ್ಗಳೆಲ್ಲ ಸ್ಟೇಟಸ್ ನನ್ನ ಸಾಂಗ್ ಸ್ಟೇಟಸ್ ಹಾಕೊಂಡು ನನಗೆ ಟ್ಯಾಗ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಫಸ್ಟ್ ಡೇನೆ. ಹಾಗಾಗಿ ಆ ಉತ್ಸಾಹ ತುಂಬಾ ಇದೆ, ಡೆಫಿನೆಟ್ಲಿ ಬರುತ್ತೆ, ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಅಂತ ಆಸೆ ಇದೆ ಸರ್. Thank you.
Hi, ಎಲ್ಲರಿಗೂ ನಮಸ್ಕಾರ. Before I speak about anything, Veer sir, thank you so much for being with us twenty four into seven. He was with us as a support. So yeah, ನಾನೊಬ್ಬ ಮಲಯಾಳಿ, ಸೊ ಮ್ಯಾಕ್ಸಿಮಮ್ ಕನ್ನಡದಲ್ಲಿ ಕನ್ನಡದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾವುದಾದ್ರೂ ತಪ್ಪು ಬಂದಿದ್ರೆ ದಯವಿಟ್ಟು ಕ್ಷಮಿಸ್ಕೊಳ್ಳಿ. ಸೊ ನನಗೆ ಈ ಸಿನಿಮಾದಲ್ಲಿ ಎಡಿಟಿಂಗ್ ಚಾನ್ಸ್ ಕೊಟ್ಟಿರೋ ಸುನಿ ಸರ್ಗೆ, ರಮೇಶ್ ಸರ್ಗೆ ತುಂಬ ಧನ್ಯವಾದಗಳು. And Sheelam sir, thank you for being as a brother for me.
So press meet ಮಾಡುವಾಗ ನಾನೊಂದು ಆಸೆ ಹೇಳಿದೆ, ಈ ಇಡೀ ಈ ಮೂವಿ ಇಡೀ ಫ್ಯಾಮಿಲಿ ಜೊತೆ ನೀವು ಬಂದು ನೋಡಬೇಕು ಅಂತ. ನೀವೆಲ್ಲರೂ ಬಂದಿದೆ, ಅದಕ್ಕೆ ಇಪ್ಪತ್ತೈದು ಡೇಸ್ ಇದು ಹೋಗಿದೆ. Thank you so much. And ಈ ಮೂವಿ ನಾನು ಇಬ್ಬರು ಜನಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಒಂದು to the people who are following their passion, ಇನ್ನೊಂದು for all the lovers out there. If your passion is sincere, if your love is strong, ಇದು ಕೊನೆಗೆ ಈ ಥರ ಸಕ್ಸಸ್ ಆಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಒಳ್ಳೆ ಸಕ್ಸಸ್ ಆಗಿ ಈ ಥರ ಬರುತ್ತೆ. End note will be yours and it will be happy. Thank you so much.